Akashvani kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು mamatha poojari ಜೊತೆಗೆ ಮಾತುಕತೆ.
ಒಂದು ಸ್ಪೆಷಲ್ ಮೂಮೆಂಟ್ ಅಂದರೆ ಬೇರೆ ಕಂಟ್ರಿಗೆ ಹೋಗಿ ಫ್ಲಾಗ್ ಹಾಸ್ಟಿಂಗ್ ಮಾಡುವಾಗ ನಮ್ಮ ನ್ಯಾಷನಲ್ ಆಂಥಮ್ ಹಾಡಿಸ್ತಾರೆ. ಎಲ್ಲಾ ಕಂಟ್ರಿಯಲ್ಲಿ ನಿಂತ್ಕೊಂಡು ನಮ್ಮ ನ್ಯಾಷನಲ್ ಆಂಥಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದು ನಮ್ಮ ಫ್ಲಾಗ್ ಮೇಲೆ ಇಡ್ತಾರೆ, ಸೆಕೆಂಡ್ ಥರ್ಡ್ ಬಂದವ್ರ ಫ್ಲಾಗ್ ಕೆಳಗಡೆ ಇರ್ತಾರೆ, ಅದು ಫ್ಲಾಗ್ ಹಾಸ್ಟಿಂಗ್ ಆಗುತ್ತೆ, ನಮ್ಮ ನ್ಯಾಷನಲ್ ಆಂಥಮ್ ಅಲ್ಲಿ ಬರ್ತಾ ಇರುತ್ತೆ. ಅದೊಂದು ಸ್ಪೆಷಲ್ ಮೂಮೆಂಟ್ ಪ್ರತಿ ಬಾರಿನೂ.
ಫೀಲಿಂಗ್ ಅನ್ಫರ್ಗೆಟಬಲ್. ಕಬಡ್ಡಿ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿ ಮಹಿಳಾ ಕಬಡ್ಡಿಯನ್ನು ಜನಪ್ರಿಯಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅಂತಾರಾಷ್ಟ್ರೀಯ ಖ್ಯಾತಿಯ ಆಟಗಾರ್ತಿ, ತುಳುನಾಡ ಪ್ರತಿಭೆ, ಕರಾವಳಿಯ ಬೆಡಗಿ mamatha poojari ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಮಹಿಳಾ ಕಬಡ್ಡಿ ಅಂದ್ರೆ ಮಮತಾ ಅಥವಾ ಮಮತಾ ಅಂದ್ರೆ ಕಬಡ್ಡಿ ಅಂತ ಹೇಳುವಷ್ಟು ಮಟ್ಟಿಗೆ ಕಬಡ್ಡಿ ಆಟಗಾರ್ತಿಯಾಗಿ ಇವರು ಖ್ಯಾತಿ ಪಡೆದಿದ್ದಾರೆ. ಕ್ರೀಡೆಯಲ್ಲಿ ಇವರ ಸಾಧನೆಯನ್ನು ಗುರುತಿಸಿ ಇವರಿಗೆ ಅರ್ಜುನ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಕಬಡ್ಡಿ ಕ್ರೀಡೆ ಅಥವಾ ಪ್ರೊ ಕಬಡ್ಡಿ ಲೀಗ್ನಿಂದ ನಗರ ಪ್ರದೇಶಗಳಲ್ಲಿ ಮಾತ್ರವಲ್ಲ, ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ಈ ಕ್ರೀಡೆ ಜನಪ್ರಿಯತೆ ಪಡೆದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಕಬಡ್ಡಿ ಅಂದ್ರೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರವೇ ಅಥವಾ ಕಬಡ್ಡಿ ಆಟದಲ್ಲಿ ಟೆಕ್ನಿಕ್ ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತದೆಯೋ? mamatha poojari ಅವರು ಈ ಕ್ರೀಡೆಯಲ್ಲಿ ಮಾಡಿರುವ ಸಾಧನೆ, ಯಾವ ರೀತಿಯ ಸವಾಲುಗಳನ್ನು ಅವರು ಎದುರಿಸಬೇಕಾಯಿತು ಅಥವಾ ಯಾವ ರೀತಿಯ ಶ್ರಮ ಕೂಡ ಅವರ ಸಾಧನೆಯಲ್ಲಿ ಅಡಗಿದೆ ಎನ್ನುವುದರ ಬಗ್ಗೆ ಇಂದಿನ ಈ ಕ್ರೀಡಾ ಲೋಕದಲ್ಲಿ ತಿಳಿಯೋಣ. mamatha poojari, ಆತ್ಮೀಯವಾದ ಸ್ವಾಗತ.
Thank you
Akashvani ಅಂತ ಹೇಳುವಾಗ ಹಿರಿಯ ಆಟಗಾರರನ್ನು ಹಾಗೂ ಈಗ ಚಾಲ್ತಿಯಲ್ಲಿರುವ ಆಟಗಾರರನ್ನು ಕರೆದು ಅವರಿಗೆ ಒಂದು ವೇದಿಕೆ ಒದಗಿಸುವುದು, ಇದರಿಂದ ಬೇರೆಯವರಿಗೆ ಪ್ರೇರಣೆ ಪಡೆಯಬೇಕು ಎನ್ನುವ ಒಂದು ಆಶಯ ಕೂಡ ನಮ್ಮಲ್ಲಿದೆ. ಆದ್ದರಿಂದ ನೀವು ಇಲ್ಲಿ ಬಂದಿರುವುದು, ನಿಮ್ಮ ಸಾಧನೆ ಬಗ್ಗೆ ನೀವು ಮಾತಾಡೋದು ಖಂಡಿತ ನಮ್ಮ ಕೇಳುಗರಿಗೆ ಪ್ರೇರಣೆ ಅಂತ ನಾವು ಭಾವಿಸ್ತೇವೆ.
Thank you. Specially ನಾನು ಏನಕ್ಕೆ ಬಂದೆ ಅಂದರೆ, ನಮ್ಮ ಮನೆಯಲ್ಲಿ ಫಸ್ಟ್ ಟಿ ವಿ ಬರೋ ಮೊದಲು ಇದೇ ಇದ್ದಿದ್ದು. ಸೊ ಊರಲ್ಲೂ ಇವಾಗ ತುಂಬ ಕಡೆ ಹಂಗೆ ಅನಿಸ್ತಾ ಇದೆ, ಟಿ ವಿ ಇಲ್ಲದಿದ್ರು akashavani ಕೇಳೋದನ್ನ ಬಿಡಲ್ಲ. ಕಬಡ್ಡಿ ಅಂದರೆ ಊರಿಂದನೇ ಜಾಸ್ತಿ ಬರ್ತಾರೆ. ಸೊ ನಾನು ಅದಕ್ಕೆ ಸ್ಪೆಷಲ್ ಆಗಿ ಬಂದಿದ್ದೀನಿ. ಪ್ಲಸ್ ನೀವು ಊರಿಂದ ಬಂದು ತುಳುವಲ್ಲಿ ಮಾತಾಡಿದರೆ ಅಂದಮೇಲೆ <laughs> ಒಂಥರ ಟಚಿಂಗ್ ಆಯಿತು, ಅದಕ್ಕೋಸ್ಕರ ಬಂದಿದ್ದೀನಿ.
ಸೊ mamatha poojari ಅವರಿಗೆ ಸೊಲ್ಮೆಲು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಎಲ್ಲಿಂದ ಪ್ರಾರಂಭಿಸುವುದು ಎಂದು ನನಗೆ ಒಂಥರ ಜಿಜ್ಞಾಸೆ ಮಮತಾ, ಯಾಕೆಂದ್ರೆ ನಿಮ್ಮ ಸಾಧನೆ ಇಷ್ಟೊಂದಿದೆ. ಬಹಳ ಸಣ್ಣ ವಯಸ್ಸಿನಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಕಬಡ್ಡಿ ಆಡಲು ಪ್ರಾರಂಭಿಸಿದ್ರಿ. ಈಗ ಈ ಕಬಡ್ಡಿಯಲ್ಲಿ ಯಾವ ರೀತಿ ತೊಡಗಿಸಿಕೊಂಡಿದ್ದೀರಿ?
ಇವಾಗ ನಾನು ಆಲ್ಮೋಸ್ಟ್ ನಾನು ಕಬಡ್ಡಿಯಲ್ಲೇ ಇದ್ದೀನಿ. ಅಂದರೆ ಬೇಬಿ ಆದಮೇಲೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ, ಆದರೆ ಕಬಡ್ಡಿಯಲ್ಲಿ ಇನ್ವಾಲ್ವ್ ಆಗಿದ್ದೀನಿ. ಅಂದರೆ ಇಂಡಿಯನ್ ಕಬಡ್ಡಿ ಟೀಮ್ಗೆ ಸೆಲೆಕ್ಷನ್ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೇನೆ.
ಹಾಗೆ ನ್ಯಾಷನಲ್ ಗೇಮ್ಸ್ ಏನಾದರೂ ಆದರೆ ಅದರಲ್ಲಿ ಜೂರಿ ಆಗಿದ್ದೀನಿ, ಇಲ್ಲ ಅದರಲ್ಲಿ ಡೈರೆಕ್ಟರ್ ತರ ಕರಿತಾ ಇರ್ತಾರೆ. ಅವೆಲ್ಲ ಇಂಟರ್ ರೈಲ್ವೆ ನಮ್ಮದು ಡಿಪಾರ್ಟ್ಮೆಂಟ್ ಅಲ್ಲಿ ಇರುತ್ತೆ, ಅಲ್ಲಿ ಸೆಲೆಕ್ಷನ್ ಕಮಿಟಿ ಮೆಂಬರ್ ಆಗಿದ್ದೀನಿ. ಹಾಗೆ ಪ್ರೋ ಕಬಡ್ಡಿ ಲೀಗ್ ನಡೀತಾ ಇದೆ, ಅದರಲ್ಲಿ ನಾನು ಎಕ್ಸ್ಪರ್ಟ್ ಕಾಮೆಂಟೇಟರ್ ಆಗಿ ಹೋಗ್ತಾ ಇದ್ದೀನಿ.
ಕಬಡ್ಡಿಗೆ ಇಷ್ಟು ಜನಪ್ರಿಯತೆ ಬರ್ತದೆ ಎನ್ನುವುದನ್ನು ಮನಸ್ಸಿನಲ್ಲಿಯೂ ತಾವು ಯಾವಾಗಲಾದ್ರೂ ಯೋಚಿಸಿದಿದೆಯಾ? ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ನೀವು ಆಟ ಆಡಲು ಪ್ರಾರಂಭವಾದಾಗ ಕಬಡ್ಡಿ ಬಗ್ಗೆ ಒಂಥರ ಅಸಡ್ಡೆ ಇತ್ತು ಅಂತ ಹೇಳ್ಬೋದಲ್ಲ?
ಖಂಡಿತ ಹೇಳ್ಬೋದು. ಯಾಕಂದ್ರೆ ಫಸ್ಟಿಗೆ ನಾನು ನನ್ನ ಅಭಿಪ್ರಾಯನೇ ಹೇಳ್ತೀನಿ, ಪಿ ಯು ಸಿಯ ತನಕ ನಾನು ಕಬಡ್ಡಿ ಆಡೇ ಇರಲಿಲ್ಲ. ಪಿ ಯು ಸಿಯಲ್ಲಿ ಸ್ಟಾರ್ಟ್ ಮಾಡಿರೋದು. ಅದಕ್ಕಿಂತ ಮೊದಲು ನಾನು ಎಲ್ಲ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. athletics ಆಗ್ಬೋದು, ವಾಲಿಬಾಲಲ್ಲಿ ನಾನು ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದೆ, ಖೋಖೋ ಆಗ್ಬೋದು, ಎಲ್ಲ ಗೇಮ್. sports ಅಂದ್ರೆ ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಆಗಿತ್ತು ಸ್ಟಡೀಸ್ಗಿಂತ. ಸೊ ಆದ್ರೆ ನಮ್ ಇವಾಗ ಬೇರೆ ಕಡೆ ಟೂರ್ನಮೆಂಟ್ ಮ್ಯಾಚ್ಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ಬೇಕಂದ್ರೆ ಅಲ್ಲಿ ಕಬಡ್ಡಿ ಟೀಮು ನಡೀತಾ ಇತ್ತು ಒಂದ್ ಕಡೆ. ಅವಾಗ ಅಲ್ಲಿ ಶಾರ್ಟ್ಸ್ ಹಾಕೊಂಡು ಆಡೋದು ನನ್ನ ಮನ್ಸಲ್ಲೂ ಅದು ಅನಿಸ್ತು, ಅಯ್ಯೋ ಈ ಒಂದು ಗೇಮ್ ಬೇಡ, ಬೇರೆ ಏನಾದ್ರೂ ಗೇಮ್ ನಾನು ಆಡ್ಬೇಕು ಅಂತ.
ಹ್ಮ್
ಅದನ್ನ ಆಡಕ್ ನಂಗೆ ಇಷ್ಟಪಟ್ಟಿಲ್ಲ. ಬಟ್ ಪಿ ಯು ಸಿ ನಾನು ಮುನಿಯಾಲ್ ಕಾಲೇಜಲ್ಲಿ ಓದಿರೋದು, ಕಾರ್ಕಳ. ಅಲ್ಲಿ ರಮೇಶ್ ಸುವರ್ಣ ಅಂತ ಅವರು ಕಬಡ್ಡಿ ಹೇಳ್ಕೊಡಕ್ ಬರ್ತಾ ಇದ್ರು. ರಾಮಕೃಷ್ಣ ಹೆಗ್ಡೆ ಅಂತ ಫಿಸಿಕಲ್ ಡೈರೆಕ್ಟರ್ ಆಗಿದ್ರು. ಅವರೆಲ್ಲ ಫೋರ್ಸ್ ಮಾಡಿ, ಇಲ್ಲ ನಿನ್ ಎಲ್ಲಾ ಗೇಮಲ್ಲೂ ತುಂಬಾ ಚೆನ್ನಾಗಿದೆಯಾ, ಪ್ಲಸ್ ಕಬಡ್ಡಿಯಲ್ಲಿ ಸ್ಪೀಡ್ ಬೇಕು, ರೀಚಿಂಗ್ ಎಲ್ಲ ಬೇಕು, ಸುಮ್ಮನೆ ಸ್ಕೂಲ್ ಲಾಸ್ಟಿಗೆ ಒಂದು ಈವೆಂಟ್ ಮಾಡ್ತಾರಲ್ಲ sports, ಅವಾಗ ನಿನ್ ಬಾ ಕಬಡ್ಡಿಗೆ ಅಂತ ಕರ್ಕೊಂಡ್ರು. ಅಲ್ಲಿ ನಾನು ಚೆನ್ನಾಗಿ ಮಾಡಿದೆ. ಹಂಗೆ ಅಲ್ಲಿಂದ ನಂದು ಕಬಡ್ಡಿ ಜರ್ನಿ ಸ್ಟಾರ್ಟ್ ಆಗಿರೋದು. ನಾವು ಸ್ಟಾರ್ಟಿಂಗ್ ಅಲ್ಲಿ ಮಣ್ಣಲ್ಲಿ ಆಡ್ತಾ ಇದ್ವಿ, ಇವಾಗ ಮ್ಯಾಟ್ ತನಕ ಗ್ಲಾಮರೇ ಬಂದ್ಬಿಟ್ಟಿದೆ ಕಬಡ್ಡಿಗೆ. ಸೊ ಸೀರಿಯಸ್ಲಿ ಅವಾಗ ನಾನು ಕಬಡ್ಡಿ ಸ್ಟಾರ್ಟ್ ಮಾಡಿದಾಗ ನನಗೂ ಗೊತ್ತಿರಲಿಲ್ಲ ನಾನು ಜಾಬು ಕೂಡ ತಗೊಂತೀನಿ ಅಂತ. ಯಾಕಂದ್ರೆ ಹಳ್ಳಿಯಿಂದ ಬಂದಿರೋದು, ನಮ್ಮನೇಲೂ ಕೂಡ ಸ್ಪೋರ್ಟ್ಸಿಗೆ ಇವಾಗ ನಾನು ಗ್ರೌಂಡಿಂದ ಪ್ರಾಕ್ಟೀಸ್ ಮಾಡಿ ಹೋಗ್ಬೇಕಂದ್ರೆ ದಿನಾ ಸ್ಕಿನ್ ಹೋಗೋದು, ಇಲ್ಲ ಏನಾದ್ರೂ ಒಂದು ಏಟ್ ಮಾಡಿ ಹೋಗ್ತಾ ಇದ್ದೆ. ಸೊ ಮನೇಲಿ ಹೇಳ್ತಾರೆ ಯಾವ ಗೇಮ್ ಆದ್ರೂ ಆಡು, ಕಬಡ್ಡಿ ಒಂದು ಬೇಡ ಅಂತ. ನಮ್ದು ಫಿಸಿಕಲ್ ಡೈರೆಕ್ಟರ್ ಮತ್ತೆ ಕೋಚು ಮನೆಗೆ ಬಂದು ಅವಳಿಗೆ ಪಕ್ಕಾ ಜಾಬ್ ಸಿಗುತ್ತೆ ಇದರಲ್ಲಿ ಹಂಗೆಲ್ಲ ಅವರನ್ನ ಕನ್ವಿನ್ಸ್ ಮಾಡಿ ಆಮೇಲೆ ನಾನು ಕಬಡ್ಡಿಗೆ ಹೋಗಿರೋದು.
ಸೊ ಮನೆಯವರಿಗೆ ಯಾವ ರೀತಿ ಕನ್ವಿನ್ಸ್ ಮಾಡಿದ್ರು ಅಂದ್ರೆ ಜಾಬ್ ಸಿಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ರೈಲ್ವೆಯಲ್ಲಿ ಕೆಲಸ ಮಾಡಿದ್ರಿ, ಇಲ್ಲಿ bengaluru ಲ್ಲಿ ಕೆಲಸ ಮಾಡ್ತಿದ್ರಲ್ವಾ?
ಹೌದು, South Western Railway.
South Western Railway. ಆವಾಗ ಎರಡ್ ಸಾವಿರದ ಎರಡರಲ್ಲಿ ಈ ಕಬಡ್ಡಿಗೆ ಈ ತರದ ಗ್ಲಾಮರ್ ಅನ್ನೋದು ಇರಲಿಲ್ಲ. ಈಗ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಖ್ಯಾತಿ ಬಂದಿದೆ, ಮತ್ತೆ ಪ್ರೋ ಕಬಡ್ಡಿ ಲೀಗಿಂದ ಇದರ ಜನಪ್ರಿಯತೆ ಇನ್ನೂ ಹೆಚ್ಚಾಗಿದೆ. ಸೊ ಎರಡ್ ಸಾವಿರದ ಎರಡರಲ್ಲಿ ಈ ಗ್ಲಾಮರ್ ಇಲ್ಲದ ಸ್ಪೋರ್ಟ್ಸ್ಗೆ ನೀವು ಸೇರಿದ್ರಲ್ಲ, ಯಾವ ಧೈರ್ಯ ಅಂತ ಹೇಳ್ಬೋದು ನಿಮಗೆ?
ನಾನು ಏನು ಗೊತ್ತಾ ಮ್ಯಾಮ್, ನನಗೊಂದು sports ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಂಗೆ ಹೋಗಬೇಕು ಅಂತ ಇತ್ತು. ಯಾಕಂದ್ರೆ ಸ್ಟಡೀಸ್ಗಿಂತ ಜಾಸ್ತಿ ನನಗೆ ಸ್ಪೋರ್ಟ್ಸಲ್ಲೇ ನನ್ಗೆ ಖುಷಿ ಕೊಡೋದು.
ನಿಮ್ಮ ಎತ್ತರ ನೋಡಿದ್ರೆ ದೋಂಟಿಯಾಗಿ ಬೆಳೆದಿದೆ ಅಲ್ವಾ, sports ಅಲ್ಲೇ ಹೋಗಂತ ಹೇಳಿಲ್ವಾ?
ಕರೆಕ್ಟ್, ಸ್ಪೋರ್ಟ್ಸ್ಗೆ ಎಲ್ಲ ಮೋಸ್ಟ್ ವಾಂಟೆಡ್ ಅಂತ ಹೇಳ್ತಾರಲ್ಲ. ನಾನು ಪಿ ಯು ಸಿ ಮಾಡಿದಾಗ ಕಬಡ್ಡಿ ಮಾತ್ರ ಮಾಡ್ತಾ ಇದ್ದೆ. ಡಿಗ್ರಿ ನಾನು ಗೋಕರ್ಣನಾಥೇಶ್ವರ ಕಾಲೇಜ್, ಪುರುಷೋತ್ತಮ್ ಪೂಜಾರಿ ಅಲ್ಲಿ ಕೋಚ್ ಆಗಿದ್ರು ಅವರು, ಸರ್ ಕೂಡ ಫಿಸಿಕಲ್ ಡೈರೆಕ್ಟರ್ ಕೂಡ ಆಗಿದ್ರು. ಅಲ್ಲಿ ಫ್ರೀ ಎಜುಕೇಶನ್ ನನ್ಗೆ ಕೊಟ್ಟಿದ್ರು. ಡಿಗ್ರಿ ಆಗೋಕ್ಕಿಂತ ಮೊದಲೇ ನಂದು ಮದುವೆ ಆಗೋ ಪ್ಲಾನ್ ಕೂಡ ಇತ್ತು. ಪಿ ಯು ಸಿ ಆದ್ಮೇಲೆ ಮದುವೆ ಮಾಡೋದು, ಹಳ್ಳಿಯಲ್ಲಿ ಹಂಗೆ ಅಂದ್ರೆ ಬೇಗ ಹುಡುಗಿಯರಿಗೆ ಮದುವೆ ಮಾಡೋದು ಎಲ್ಲ.
ಹೌದು.
ಅಲ್ಲಿ ಕೂಡ ಆ ಕಾಲೇಜಿಂದ ನಮ್ಮ ಮನೆಗೆ ಬಂದು ಇಲ್ಲ ನಾವು ಫ್ರೀ ಎಜುಕೇಶನ್ ಕೊಡ್ತೀವಿ ಅವಳಿಗೆ sports ಇಂದ ಅಂತ ಹೇಳಿದ್ದಕ್ಕೆ ಸ್ಪೋರ್ಟ್ಸ್ಗೂ ಇಷ್ಟು ಎನ್ಕರೇಜ್ ಇದೆಯಾ ಅಂತ ಮನೇಲಿ ಅವಾಗ ಗೊತ್ತಾಗಿದ್ದು.
ಹ್ಮ್
ಸೊ ಅವಾಗ ನನ್ನ ಅಣ್ಣ ಆಗ್ಬೋದು, ಅಮ್ಮ ಪಾಪ ಯಾವತ್ತೂ ಅಪೋಸ್ ಮಾಡಿಲ್ಲ.
ಸ್ಟಾರ್ಟಿಂಗಲ್ಲಿ ನಾನು ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ನಾಲ್ಕು ಗಂಟೆ ತನಕ ಕಾಲೇಜ್ ಇರ್ತಾ ಇತ್ತು ಪಿ ಯು ಸಿ. ಆಮೇಲೆ ಮನೆಗೆ ಬರಬೇಕು. ನಮ್ಮ ಮನೆಗೆ ಹೋಗ್ಬೇಕಂದ್ರೆ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್, ಅಲ್ಲಿ ಬಸ್ಸೆಲ್ಲ ಇರಲಿಲ್ಲ, ಇವಾಗ ಇದೆ. ಸೊ ಅವಾಗ ರಾತ್ರಿ ಆಗ್ತಾ ಇತ್ತು ಹೋಗುವಾಗ. ಅವಾಗ ಸ್ವಲ್ಪ ಹೇಳಿದ್ದು ಇದೆ ಊರಲ್ಲಿ, ರಾತ್ರಿ ಬರ್ತಾ ಇದ್ದಾಳೆ ಹುಡುಗಿ, ಕಷ್ಟ ಆಗುತ್ತೆ ನಿಮಗೆ, ನಿಲ್ಲಿಸಿ ಬೇಡ, ಮದುವೆ ಮಾಡೋಳು. ನಾನೇ ಅಣ್ಣ ಆದ್ಮೇಲೆ ನಾನು ಹುಡುಗಿಯರ್ ದೊಡ್ಡ ಅಣ್ಣ ಇದ್ರೂ ಹುಡುಗಿ ಫಸ್ಟ್ ಮದುವೆ ಮಾಡೋದು, ಅದು ಕಲ್ಚರಲ್ಲಿ ಇದೆ.
ಹೌದು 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 ಅಂದ್ರೆ ಹುಡುಗಿ ಮದುವೆ ಆಗಿದೆ, ಅಣ್ಣಂದ್ರು ಮದುವೆ ಆಗೋಲ್ಲ ಅದರ.
ಸೊ ಇಲ್ಲ ಇಲ್ಲ ಆಗಲ್ಲ. ಸೊ ಅದಕ್ಕೆ ಹಾಗೆಲ್ಲ ಏನೆಲ್ಲ ಹೇಳಿದ್ರು ಅಣ್ಣ ಆಗಲಿ ಅಮ್ಮ ಅಪ್ಪ ನನಗೆ ಸ್ಟಾಪ್ ಮಾಡಿಸಿಲ್ಲ.
ಹೌದು
ಅವಾಗ ಕಾಲೇಜಿಗೆ ಹಾಸ್ಟೆಲಿಗೆ ಹೋದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಎನ್ಕರೇಜ್ ಸಿಕ್ತು. ನಾನು sports ಸೆಲೆಕ್ಟ್ ಮಾಡೋದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಒಂದು ಕೊಡ್ತಾ ಇದ್ದೆ. ನಾನಲ್ಲಿ ಕಬಡ್ಡಿ ಪ್ರಾಕ್ಟೀಸ್ ಮಾಡುವಾಗ ಮಂಗಳ ಸ್ಟೇಡಿಯಂಗೆ ಹೋಗ್ತಾ ಇದ್ದೆ. ಅಲ್ಲಿ ಒಂದು athletics ಸರ್ ಸಿಕ್ಕಿದ್ರು. ಯಾಕಂದ್ರೆ ಹೈ ಜಂಪ್ ಕೂಡ ನಾನು ಜಸ್ಟ್ ನೋಡಿನೇ ಹಿಂಗೆ ಆಪೋಸಿಟ್ ಜಂಪ್ ಮಾಡೋದನ್ನ ಕಲ್ತಿದ್ದೆ.
ಹೌದು, ಯಾಕೆಂದ್ರೆ ಅಷ್ಟೊಂದು ಹೈಟ್ ಇದೆ ಅಲ್ವಾ?
ಹೈಟ್ ಚೆನ್ನಾಗಿದೆ. ಅವರು ಹೇಳಿದ್ರು ಕಬಡ್ಡಿ ಬಿಡಿ, ಯಾಕಂದ್ರೆ almost injury dangerous game, athletics ಬಂದು ಒನ್ ಇಯರ್ಲಿ ನಾನು ಹಿಂಗೆ ಇಂಟರ್ನ್ಯಾಷನಲ್ ಆಡಿಸ್ಬಿಡ್ತೀನಿ, ಪ್ರಾಕ್ಟೀಸ್ ಕೊಡ್ತೀನಿ ಅಂತ. ಬಟ್ ನಾನು ನನಗೆ ಫ್ರೀ ಎಜುಕೇಶನ್ ಸಿಕ್ಕಿರೋದೇ ಕಬಡ್ಡಿ ಅಂತ ನಾನು ಅಲ್ಲಿ ಬಿಟ್ಟಿರಲಿಲ್ಲ. ಯೂನಿವರ್ಸಿಟಿ ಮೂರು ವರ್ಷ ನಾವು ಗೋಕರ್ಣ ಕಾಲೇಜಿಗೆ ಮೆಡಲ್ ಮಾಡಿದ್ದೀವಿ, ಯೂನಿವರ್ಸಿಟಿನೂ ಆಡಕ್ಕೆ ಹೋಗಿದ್ದೆ. ಆ ರೀತಿ step by step step by step ನನಗೆ ಆಪರ್ಚುನಿಟಿ ಕೂಡ ಸಿಗ್ತಾ ಇತ್ತು, ಕೋಚಸ್ ಕೂಡ ಸಿಗ್ತಾ ಇದ್ರು. ಅದೊಂದು ದೇವ್ರ ದಯಾನು ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಇವಾಗ ಇದಾರೆ, ಟ್ಯಾಲೆಂಟ್ ಇರುತ್ತೆ, ಎಲ್ಲ ಇರುತ್ತೆ, ಒಂದ ಸಪೋರ್ಟ್ ಇಲ್ಲದೆ ಇರೋದಿಲ್ಲ, ಒಂದು ಅವ್ರಿಗೆ ಕರೆಕ್ಟ್ ಪ್ಲಾಟ್ಫಾರ್ಮ್ ಸಿಗದೆ ಅವ್ರದ್ದು ಉಳ್ದಿರೋದು ಇದೆ.
ಹ್ಮ್
ಸೊ ನನಗೆ ಅದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಇರ್ತಾ ಇತ್ತು. ನಂದು ಏಮ್ ಏನು ಇರಲಿಲ್ಲ ಮ್ಯಾಮ್. ಅವತ್ತು ಏನಿದ್ರು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ಅವತ್ತು ನಾನು ಬೆಸ್ಟ್ ಆಗಿರ್ಬೇಕು ಅಷ್ಟೇ. ನಾಳೆ ಖಂಡಿತ ನಾನು ವಾಂಟೆಡ್ ಇರ್ತೀನಿ, ಅದು ನಂದು ಸೆಲ್ಫ್ ಏನೋ ಬಂದಿರೋದು. ಆ ರೀತಿ ನಾನು ಅವತ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೆ.
athletics ಅಂತ ಹೇಳುವಾಗ ಅವಾಗ ಅದಕ್ಕೆ ಒಂದು ಗ್ಲಾಮರೇ ಇತ್ತು.
ನೋವಿರ್ಲಿ.
ಅಂದ್ರೆ ನಮ್ಮ ವಂದನಾ ರಾವ್, ವಂದನಾ ಶಾನುಭೋಗ್ ಇವರೆಲ್ಲ athletics ಅಲ್ಲಿ ಬಹಳಷ್ಟು ಪಡಗಿದವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದವರು.
ಹ್ಮ್ ಕರೆಕ್ಟ್.
ಹಾಗಿರುವಾಗ ಆ ಪಾಪ್ಯುಲಾರಿಟಿ ಅಥವಾ ಗ್ಲಾಮರ್, ಆ ಸೆಳೆತ ನಿಮ್ಗೆ ಹೆಚ್ಚು ಆಕರ್ಷಣೆಯಿಂದ ಕಾಣ್ಲಿಲ್ವಾ ಮಮತಾ?
ಹ್ಮ್ ನಮ್ಮ ಮನೆಯಲ್ಲಿ ಅಷ್ಟೊಂದು ಮುಂದುವರೆದವರಲ್ಲ. ಸೊ ಯಾರಾದ್ರೂ ಗೈಡ್ ಮಾಡಿದ್ರೇನೆ ಅದಕ್ಕೆ. ಇವಾಗ ಆ ರೀತಿ ನಾವು ಸೆಲೆಕ್ಟ್ ಮಾಡ್ಬೇಕಂದ್ರೆ ಯಾವ ಒಳ್ಳೆ ಒಳ್ಳೆ ಇವೆಂಟ್ ಬೇರೆ ಶಟಲ್ ಇರ್ಬೋದು, ಬ್ಯಾಡ್ಮಿಂಟನ್, ಬೇರೆ ಬೇರೆ ಅವರನ್ನ ನಾವು ಸೆಲೆಕ್ಟ್ ಮಾಡ್ಬೋದು. athletics ಅಲ್ಲೂ ಹೆಸರು ಮಾಡಿದ್ರು. ಸೊ ಅವಾಗ ಅವರನ್ನ ಸೆಲೆಕ್ಟ್ ಮಾಡುವಷ್ಟು ನಮ್ಮ ಮನೇಲೂ ಫಸ್ಟ್ ಆಫ್ ಆಲ್ ಟಿವಿನೇ ಇರ್ಲಿಲ್ಲ ಮನೆಯಲ್ಲಿ.
ಹೌದು
ಸೊ ಹಾ ಅಷ್ಟೊಂದು ಗೊತ್ತಿರ್ಲಿಲ್ಲ. ಇವಾಗ ಏನು ಕರೀತಾ ಇದಾರೆ, ಕಬಡ್ಡಿಯಲ್ಲಿ ಫ್ರೀ ಎಜುಕೇಶನ್ ಸಿಗ್ತಾ ಇದೆ, ಜಾಬ್ ಸಿಗುತ್ತೆ ಅಂತ ಹೇಳ್ತಾ ಇದಾರೆ. ಆ ರೀತಿ ಹೇಳಿನೇ ನಂಗೆ ಸಪೋರ್ಟ್ ಮಾಡ್ತಾ ಇದ್ರು. ನನಗೂ ಸ್ಟೆಪ್ ಬೈ ಸ್ಟೆಪ್ ಹೋಗಿನೇ ಗೊತ್ತಾಯ್ತು ಇಷ್ಟೆಲ್ಲ ಪಾಪ್ಯುಲರ್ ಇದೆ ಅಂತ. ಫಸ್ಟ್ ಟೈಮ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಹೋದ್ಮೇಲೆ ನಾನು ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಫಸ್ಟ್ ಇಂಡಿಯಾ ಆಡಿರೋದು ಕರ್ನಾಟಕ ಸ್ಟೇಟ್ಗೆ. ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ ನಮಗೆ ಟೀಮ್ ಕರ್ಕೊಂಡು ಹೋಗಿದ್ರು ಮುಂಬೈ ಆಡಕ್ಕೆ. ಅದು ರೈಲ್ವೆ ಜಾಬ್ ಹೆಂಗ್ ಸಿಕ್ತು ಅಂತ. ಫಸ್ಟಿಗೆ ನಾವು ಉಡುಪಿ ಡಿಸ್ಟ್ರಿಕ್ಟ್ ಇಂದ ನನ್ನ ಸ್ಟೇಟ್ ಸೆಲೆಕ್ಷನ್ ಕಳಿಸ್ಬೇಕು, ಅದು ಬ್ಯಾಂಗ್ಳೂರಲ್ಲಿ ಸೆಲೆಕ್ಷನ್ ಇದಾಗೋದು. ಇಲ್ಲಿ ಸೆಲೆಕ್ಟ್ ಆದ್ಮೇಲೆ ಮತ್ತೆ ಕ್ಯಾಂಪ್ ನಡೆಸ್ತಾರೆ, ಅದರಲ್ಲಿ ಬೆಸ್ಟ್ ಟ್ವೆಲ್ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ನಾನು best twelve two thousand four ಅಲ್ಲಿ ಸೆಲೆಕ್ಟ್ ಆಗಿದೆ, ತ್ರೀ ಫೋರ್ ಅಲ್ಲಿ. ಸೊ ಅಲ್ಲಿಂದ ಕುರುಕ್ಷೇತ್ರಕ್ಕೆ ಹೋಗಿ ಸೀನಿಯರ್ ನ್ಯಾಷನಲ್ಸ್ ಆಡ್ಬಿಟ್ಟು ಸ್ಟೇಟಿಂದ, ಆಮೇಲೆ ಫೈವ್ ಅಲ್ಲಿ ಫೆಡರೇಷನ್ ಕಪ್ ಆಡ್ಬಿಟ್ಟು ಸ್ಟೇಟಿಗೆ ಸಿಲ್ವರ್ ಮೆಡಲ್ ಬಂದಿತ್ತು. ಅವಾಗ ನಾನು ಇದ್ದೆ ಟೀಮಲ್ಲಿ best allrounder plus best player of the day ಅಂತಾನು ಬಂದು ಪ್ರೈಸ್ ಮನಿ ಎಲ್ಲ ಬರ್ತಾ ಇತ್ತು. ಅದು ತುಂಬಾ ಖುಷಿ ಅವಾಗ. ತರ್ಟಿ ತೌಸಂಡ್ ಫಸ್ಟ್ ಟೈಮ್ ನಾನು ಅದು ಜಾಸ್ತಿ ಅಮೌಂಟ್ ತಗೊಂಡಿದ್ದೆ. ಅದಕ್ಕಿಂತ ಮೊದಲು ಹೋದಲ್ಲೆಲ್ಲ ಆಲ್ರೌಂಡರ್ ಬೆಸ್ಟ್ ರೌಂಡರ್ ಎಲ್ಲ ಫೈವ್ ತೌಸಂಡ್ ಟೂ ತೌಸಂಡ್ ಎಲ್ಲ ತುಂಬಾ ಸಿಗ್ತಾ ಇತ್ತು.
ಹೌದು ಹೌದು ಹ್ಮ್ ಹ್ಮ್ ಬಟ್ ತರ್ಟಿ ತೌಸಂಡ್ ಒಂಥರ
ಅದೊಂದು ಹಾ, ನನ್ sports ಅಲ್ಲಿ ಇಷ್ಟು ಚೆನ್ನಾಗಿದೆ, ನಾವು sports ಅಲ್ಲಿ ಇದ್ರೆ sports ಏನು ಅಂತ ಪ್ರತಿಯೊಂದು ಹೆಜ್ಜೆಯಲ್ಲೇ ನಾನು ಕಲ್ತ್ಕೊಂಡು ಹೋದೆ. ಹಾಗೆ ನಾನು ಮ್ಯಾಂಗ್ಳೂರಲ್ಲಿ ಇರ್ಬೇಕಂದ್ರೆ ಬಾಂಬೆಗೆ ಟೂರ್ನಮೆಂಟಿಗೆ ಕರ್ಕೊಂಡು ಹೋಗಿದ್ರು. ಇವಾಗ ಫೈವ್ ಲ್ಯಾಕ್ ಟೆನ್ ಲ್ಯಾಕ್ ಎಲ್ಲ ಪ್ರೈಸ್ ಮನಿ ಇಡ್ತಾರೆ, ಅವಾಗ ಒನ್ ಲ್ಯಾಕ್ ಟೂ ಲ್ಯಾಕ್ ಎಲ್ಲ ಇಡ್ತಾ ಇದ್ರು ತ್ರೀ ಫೋರ್ ಅಲ್ಲಿ. ಅವಾಗ ಟೀಮ್ ಕರ್ಕೊಂಡು ಹೋದಾಗ ರೈಲ್ವೇಸ್ ಟೀಮ್ಸ್ ಅಲ್ಲಿ ಬಂದಿತ್ತು. ಸೊ ರೈಲ್ವೇಸ್ ಅಲ್ಲಿ ನನ್ಗೆ ಅವಾಗ ಸೆಂಟ್ರಲ್ ರೈಲ್ವೆನೂ ಕರೆದಿದ್ರು, ವೆಸ್ಟರ್ನು ಕರೆದಿದ್ರು, ಈಸ್ಟರ್ನು ಕರೆದಿದ್ರು, ಪ್ಲಸ್ ಸೌತ್ ಸೆಂಟ್ರಲ್ ರೈಲ್ವೆ ಸಿಕಂದ್ರಾಬಾದ್ ಅಲ್ಲಿದೆ.
A successful person has many fathers ಅಂತೇಳಿ ಎಲ್ಲರೂ ಕರೆಯೋದೇ.
ಕರೆಕ್ಟ್. ಹಾ, ಅವರು ಅವಾಗ ಅಪರ್ಚುನಿಟಿ ಕೇಳಿದ್ರು, ಹಿಂಗೆ ಹಿಂಗೆ ಕಳಿಸ್ತೀರಾ, ನಾವು ಅವರನ್ನ ಜಾಯಿನ್ ಮಾಡಿಸ್ತೀವಿ ಅಂತ.
ಹ್ಮ್
ಅಲ್ಲಿಂದ ನಾನು ಬ್ಯಾಂಗ್ಳೂರಿಗೆ ಒಂದು ಕ್ಲಬ್ ಇದೆ, ವಿಜಯನಗರ ಕ್ಲಬ್, ಅವರಿಂದ ಗೆಸ್ಟ್ ಪ್ಲೇಯರ್ ಆಗಿ ಬಾ ಅಂತ ಕರ್ಕೊಂಡು ಹೋಗಿದ್ರು. ಅವ್ರ ಟೀಮಿಂದ ಹೋದಾಗನೂ ಕೇಳಿದ್ರು ಬರ್ಲಿ ಇವಳು ಅಂತ.
ಅಂದ್ರೆ ಇದೆಲ್ಲ ನೋಡುವಾಗ ಇದು ನಿಜವಾ ಅಥವಾ ಕನಸಿನಲ್ಲಿ ಇದನ್ನ ನೋಡ್ತಾನೆ ಏನು ಅಂತ ಒಂದು ಭಾವನೆ ಕೂಡ ಬಂದಿರುವುದು ಸಹಜ ಅಲ್ವಾ?
ಹಾ, ಅದು ಡ್ರೀಮ್. ನಾನು ಇಂಡಿಯಾಗೆ ಸೆಲೆಕ್ಟ್ ಆದಾಗ, ಜಾಬ್ ಆಫರ್ ಬಂದಾಗ ಪ್ರತಿಯೊಂದು ಸ್ಟೆಪ್ಪಲ್ಲೂ ಅನಿಸ್ತಾ ಇತ್ತು. ಯಾಕಂದ್ರೆ ಇವಾಗ್ಲೂ ನಾನು ನನ್ನ ಫ್ರೆಂಡ್ಸ್ ಅನ್ನೆಲ್ಲ ರೈಲ್ವೆ ಟೀಮಲ್ಲಿ ಇರೋರ್ನ ಊರಿಗೆ ಕರ್ಕೊಂಡು ಹೋದ್ರೆ ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ, ಮಮತಾ ನೀನ್ ಇಷ್ಟು ಹಳ್ಳಿಯಿಂದ ಬಂದಿದ್ಯಾ, ಇನ್ನೂ ನಮ್ಗೆ ಸರ್ಪ್ರೈಸ್ ಆಗ್ತದೆ.
ಬಂದು ಹ್ಮ್
ಅಂದ್ರೆ ಸ್ಟೋರಿ ಕೇಳೋದು ಒಂದು, ಎಕ್ಸಾಕ್ಟ್ ಫೀಲ್ ಮಾಡೋದೇ ಒಂದು.
ಹೌದು, ಅಂದ್ರೆ reality, there is lot of difference between reality and ಇದಾಗುವಂಥದ್ದಲ್ವಾ?
ಹಾ, ಅದೇ. ಹಾ, ನಾನು ರೀಸೆಂಟ್ ಆಗಿ ಫ್ರೆಂಡ್ ಅನ್ನ ಕರ್ಕೊಂಡು ಹೋದಾಗ ಹಂಗೆ ಹೇಳ್ತಾ ಇದ್ರು, ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಇವಾಗ ಬ್ಯಾಂಗ್ಳೂರ್ ಅಂದ್ರೆ ನೀವು ನೋಡಿರ್ಬೋದು, ಎಷ್ಟೋ ಕ್ಲಬ್ಸ್ ಇರುತ್ತೆ, ಅಲ್ಲಿಂದ ಪ್ರಾಕ್ಟೀಸ್ ಕೊಟ್ಟು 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 ಅವರಿಗೆ ಪಾಲಿಶ್ ಮಾಡಿ ಮೇಲೆ ಸೆಲೆಕ್ಷನ್ಗೆ ಮತ್ತೆ ಅವರೆಲ್ಲ ರೆಕಮೆಂಡ್ ಮಾಡೋದು ಅದು ಇದು ಎಲ್ಲ ತುಂಬಾ ಇರುತ್ತೆ.
ಹೌದು.
ಬಟ್ ನನ್ಗೆ ನಮ್ಮ ಊರಲ್ಲಿ ಒಂದು ಕ್ಲಬ್ ಇಲ್ಲ, ಏನಿಲ್ಲ, ಹಂಗೆ ಸುಮ್ಮನೆ ಕಾಲೇಜಲ್ಲಿ ಆಡಿದ್ದು, ಹಂಗೆ ಸ್ಟೆಪ್ ಬೈ ಮ್ಯಾಚ್ ಹೋಗಿದ್ದು, ಅಲ್ಲಿ ಚೆನ್ನಾಗಿ ಆಡಿದ್ದು, ಹಂಗೆ ಆಡಿ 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 ಆಮೇಲೆ ಕೋಚ್ ಚೆನ್ನಾಗಿ ಸಿಕ್ಕಿದ್ರು.
ಹ್ಮ್ ಹ್ಮ್ ನೀವು ಕಬಡ್ಡಿಯಲ್ಲಿ ಹೇಗೆ ಆಡ್ತೀರಾ ಅಂದ್ರೆ ಬಹುಶಃ ಕಬಡ್ಡಿ ಕಬಡ್ಡಿ ಅಂತ ಹೇಳಿ ಅಷ್ಟೇ ಒಳ್ಳೆ ಮಾತುಗಾರಿಕೆಯಲ್ಲಿ ಕೂಡ.
ಅದೇ ನೀವು ಫಸ್ಟಿಗೆ ಹೇಳಿದ್ರಲ್ಲ ಕಬಡ್ಡಿ ಒಂದು ದೈಹಿಕ ಮಾತ್ರ ಸಾಮರ್ಥ್ಯ ಸಾಕ ಅಂತ, ಇಲ್ಲಿ ನಿಮ್ಗೆ ಸಿಕ್ತು ನೋಡಿ ಆನ್ಸರ್. ಏನ್ ಗೊತ್ತಾ, ನಾವು ಕಬಡ್ಡಿ ಕಬಡ್ಡಿ ಅಂತ ಹೇಳಿದ್ರೆ ಯೋಗ ಮಾಡುವಷ್ಟು ಕೂಡ ನಮ್ಗೆ ಒಂದು ಪ್ರಾಕ್ಟೀಸ್ ಸಿಗುತ್ತೆ. ಇವಾಗ ನೀವು ಫಿಸಿಕಲ್ ಸ್ಟ್ರೆಂತ್ ತೋರಿಸ್ಬೇಕು.
ಹೌದು, ಅಂದ್ರೆ ಅಷ್ಟೊಂದು ಸುಲಲಿತವಾಗಿ ಮಾತಾಡ್ತಾ ಇದ್ರೆ ಬಹುಶಃ ಇದು ಕಬಡ್ಡಿ ಕಬಡ್ಡಿ ಅಂತ ಹೇಳಿ ಕೂಡ ನಿಮ್ಗೆ ಅದು ಅಭ್ಯಾಸ ಆಗಿದೆ ಅಂತ ಇರ್ಬೋದು.
ಇರ್ಬೋದೇನೋ ಗೊತ್ತಿಲ್ಲ, ಸ್ಟಾರ್ಟಿಂಗ್ ನಾನು ಮಾತಾಡ್ತಾ ಇರ್ಲಿಲ್ಲ, ಇರ್ಬೋದು.
ಹ್ಮ್ ಹ್ಮ್ ಹೌದಾ? ಸ್ಟಾರ್ಟಿಂಗ್ ಮಾತಾಡ್ತಿರ್ಲಿಲ್ಲ, ಸೊ ಅದಕ್ಕೆಲ್ಲ you are compensating for all that.
ನಾವು ಫಸ್ಟ್ ತುಂಬಾ ಹಾ ಇರ್ಬೋದು.
ನಾವು
ಆಮೇಲೆ ಒಂದ್ ಸ್ಟೇಜಿಗೆ ಬಂದ್ಮೇಲೆ ಫಂಕ್ಷನಿಗೆ ಕರೀತಾರೆ, ಇಲ್ಲ ಫೆಲಿಸಿಟೇಷನ್ ಎಲ್ಲ ಮಾಡ್ತಾರೆ. ಸೊ ಮಾತಾಡಿ ಮಾತಾಡಿ ಅಂತ ಹೇಳಿ ಫೋರ್ಸ್ ಮಾಡಿ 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 ಇವಾಗ ಸ್ಟಾಪ್ ಮಾಡಿ ಅಂತ ಹೇಳಿ ಅಷ್ಟು ಮಾಡ್ಬೇಕು.
ಈಗ ಸ್ಟಾಪ್ ಮಾಡಬೇಕು ಅಂತ ಹೇಳುವಂತ ಪ್ರಯತ್ನ ಬಂದಿದೆ.
ಹಾ, ಕರೆಕ್ಟ್.
ಮೊದಲು ರಾಷ್ಟ್ರಮಟ್ಟಕ್ಕೆ ಸೆಲೆಕ್ಟ್ ಆದಾಗ ಆ ಕ್ಷಣಗಳನ್ನು ನೀವು ಇಲ್ಲಿ ನೆನಪಿಸ್ಬೋದಾ?
ಖಂಡಿತ ಅದು ಮರೆಯಕ್ಕಾಗಲ್ಲ. ಟೂ ತೌಸಂಡ್ ಸಿಕ್ಸ್ ನಾನು ಶ್ರೀಲಂಕಾದಲ್ಲಿ ಸ್ಯಾಫ್ ಗೇಮ್ಸ್ಗೆ ಸೆಲೆಕ್ಟ್ ಆಗಿದೆ ಕರ್ನಾಟಕ ಸ್ಟೇಟ್ ಇಂದ. ಫಸ್ಟ್ ಆಫ್ ಆಲ್ ನಮಗೆ ಟೀಮ್ ಹೋದಾಗ ಫಸ್ಟಿಗೆ ದಿಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಮಗೆ ಒಂದು ಸಿಕ್ಸ್ ಪೇರ್ ಕಿಟ್ ಕೊಡ್ತಾರೆ, ಬ್ಲೇಸರ್, ಆಮೇಲೆ ಸಾರಿ ಇನೋಗ್ರೇಷನ್ಗೆ ಹಾಕಕ್ಕೆ ಬೇರೆ ಬೇರೆ ಡ್ರೆಸ್ಗಳೆಲ್ಲ, ಅಂದ್ರೆ ಟ್ರ್ಯಾಕ್ ಪ್ಯಾಂಟ್ ಅಲ್ಲಿ ಮೂರ್ನಾಲ್ಕು ಸೆಟ್ ಅಂತದೆಲ್ಲ ಸಿಕ್ಕಿದ್ದೇ ಇಲ್ಲ, ಗೊತ್ತಿಲ್ಲ.
ಹ್ಮ್
ಅಲ್ಲಿಂದನೇ ಸರ್ಪ್ರೈಸ್ ಆಗ್ತದೆ, ಇಂಟರ್ನ್ಯಾಷನಲ್ ಅಂದ್ರೆ ಈ ರೀತಿ ಇರುತ್ತೆ ಅಂತೆಲ್ಲ ಅನ್ಕೊಂಡಿದ್ವಿ. ಅಲ್ಲಿಂದ ನಾವು ಮ್ಯಾಚಿಗೆ ಹೋದಾಗ ಫೈವ್ ಸ್ಟಾರ್ ಹೋಟೆಲ್, ಅಷ್ಟೊತ್ತು ನಾವು ಅಲ್ಲಿಗೆ ಹೋಗಿರ್ಲಿಲ್ಲ. ಸೊ ಹಳ್ಳಿಯಿಂದ ಬಂದ್ಮೇಲೆ ಆವಾಗದ ಫೀಲಿಂಗ್ ಅದು ಇವಾಗ್ಲೂ ನಂಗೆ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ಫಸ್ಟ್ ಟೈಮೇ ಯಾವತ್ತು.
ಹ್ಮ್ getting goose bumps.
Correct.
ಓಕೆ,
ಆ ಹೋಗಿ ಹೋಟ್ಲಲ್ಲಿ ಕೊಟ್ಟರು. ಪ್ಲಸ್ ಇಬ್ಬಿಬ್ರು ಪ್ಲೇಯರ್ಗೆ ಒಂದು ರೂಮು, ಫೈವ್ ಸ್ಟಾರ್ ಹೋಟ್ಲ್. ಅಲ್ಲಿ ಯಾವುದು ಕಂಟ್ರಿದು ಕ್ರಿಕೆಟ್ ಪ್ಲೇಯರ್ಸು ಇದ್ರು ಆ ಹೋಟ್ಲಲ್ಲೇ. ಹಾ,
ಕ್ರಿಕೆಟ್ ಪ್ಲೇಯರ್ಸ್ಗೆ ಸಿಗುವಷ್ಟೇ ಮಾನ್ಯತೆ ನಿಮಗೆ ಸಿಕ್ಕಿದ್ದು ಅಂತ ಹೇಳಿದ್ರೆ that is really great.
ಕರೆಕ್ಟ್. ಹಾ, ನಾವು ಶಾಕ್. ಅವರಿಗೆ ಬಸ್ ಎಲ್ಲ ಕೊಟ್ಟು ಮ್ಯಾಚಿಗೆ ಕರ್ಕೊಂಡು ಹೋಗ್ತಿದ್ರು. ಅವತ್ ನಾವು ಹೋಗಿದ್ದಷ್ಟೇ. ಸೊ ಅವರನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇತ್ತು. ಅದು ಫೀಲ್ ಹೇಳಕ್ಕೆ ಆಗಲ್ಲ. ಆಮೇಲೆ ನಮಗೆ ಇಂಡೋರ್ ಅಲ್ಲಿ ಹೋಗಿ ಫಸ್ಟ್ ಟೈಮ್ ಮ್ಯಾಟ್ ಅಲ್ಲಿ ಆಡಿರೋದು. ಇಲ್ಲಿ ಪ್ರಾಕ್ಟೀಸೇ ಮಾಡಿರ್ಲಿಲ್ಲ ಮ್ಯಾಟ್ ಅಲ್ಲಿ.
ಹ್ಮ್ ಹ್ಮ್
ನಮಗೆ ಅಲ್ಲಿಂದನೇ ಮ್ಯಾಟ್ ಸ್ಟಾರ್ಟ್ ಆಗಿರೋದು ಟೂ ತೌಸಂಡ್ ಸಿಕ್ಸ್ ಇಂದ. ಸೊ ಅಲ್ಲಿ ಮ್ಯಾಟ್ ಅಲ್ಲಿ ಮ್ಯಾಚ್ ಅಲ್ಲಿ ಆಡಿ ವಿನ್ ಆಗಿ ಅಲ್ಲಿ ತುಂಬಾ ಇನ್ಸಿಡೆಂಟ್ ಆಯ್ತು. ಅಂದ್ರೆ ಡಾಪ್ ಟೆಸ್ಟ್ ಎಲ್ಲ ಮಾಡ್ತಾರೆ ನಮಗೆ. ಒಂದೊಂದು ಮ್ಯಾಚ್ ಅಲ್ಲಿ ಚೆನ್ನಾಗಿ ಆಡಿದವ್ರನ್ನ ಕರ್ಕೊಂಡೋಗಿ ಡಾಪ್ ಟೆಸ್ಟ್ ಮಾಡಿಸ್ತಾರೆ. ಸೊ ಆ ಡಾಪ್ ಟೆಸ್ಟ್ ಮಾಡಿ ಅವ್ರು ಕರ್ಕೊಂಡೋಗಿ ಅವ್ರ ಎದುರುಗಡೆ ನಮಗೆ ಟೆಸ್ಟ್ ಮಾಡಿಸೋದು, ಅದೆಲ್ಲ ಬೇರೆನೇ ಎಕ್ಸ್ಪೀರಿಯನ್ಸ್. ಅದಾದ್ಮೇಲೆ ಮ್ಯಾಚ್ ಮೆಡಲ್ ತಗೊಂಡು ಒಂದು ಸ್ಪೆಷಲ್ ಮೂಮೆಂಟ್ ಅಂದ್ರೆ ಬೇರೆ ಕಂಟ್ರಿಗೆ ಹೋಗಿ ಫ್ಲಾಗ್ ಹಾಸ್ಟಿಂಗ್ ಮಾಡುವಾಗ ನಮ್ಮ ನ್ಯಾಷನಲ್ ಆಂಥಮ್ ಹಾಡಿಸ್ತಾರೆ, ನಮ್ಮಿಂದಾಗಿ ಅದು ಹಾಡ್ತಾರೆ.
ಹೌದು. ಹ್ಮ್ ಹ್ಮ್
ಪ್ಲಸ್ ಎಲ್ಲಾ ಕಂಟ್ರಿಯಲ್ಲಿ ನಿಂತ್ಕೊಂಡು ನಮ್ಮ ನ್ಯಾಷನಲ್ ಆಂಥಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಯಾರಿಗೂ ಅದನ್ನ ಒಂದು ಮಾಡಕ್ಕೆ ಆಗಲ್ಲ. ಇವಾಗ ನಾವು ಹೋಗಿ ಬೇರೆ ಕಂಟ್ರಿಗೆ ನಮ್ಮ ನ್ಯಾಷನಲ್ ಆಂಥಮ್ ಹಾಡಿಸಿ ಅಂದ್ರೆ ಯಾರು ಹಾಡ್ತಾರೆ?
ಮಾಡಿಸಿ ಅಂದ್ರೆ ಹೌದು ಹೌದು,
ನೋ. ಸೊ ಅದು ನಮ್ಮ ಫ್ಲಾಗ್ ಮೇಲೆ ಇಡ್ತಾರೆ, ಸೆಕೆಂಡ್ ಥರ್ಡ್ ಬಂದವ್ರ ಫ್ಲಾಗ್ ಕೆಳಗಡೆ ಇರ್ತಾರೆ, ಅದು ಫ್ಲಾಗ್ ಹಾಸ್ಟಿಂಗ್ ಆಗುತ್ತೆ. ನಮ್ಮ ನ್ಯಾಷನಲ್ ಆಂಥಮ್ ಅಲ್ಲಿ ಬರ್ತಾ ಇರುತ್ತೆ. ಅದೊಂದು ಸ್ಪೆಷಲ್ ಮೂಮೆಂಟ್.
ಆ ಫೀಲಿಂಗ್ ಅನ್ಫರ್ಗೆಟಬಲ್.
ಪ್ರತಿ ಬಾರಿನೂ ನಾನು ಇಲೆವೆನ್ ಇಂಟರ್ನ್ಯಾಷನಲ್ ಆಡಿದ್ದೀನಿ. ಪ್ಲಸ್ ಅದು ಪ್ರತಿ ಬಾರಿನೂ ಹೊಸ ಫೀಲೇ ಆಗುತ್ತೆ.
ಹೊಸ
ಅಲ್ಲಿ ಆಗಿ ಮೆಡಲ್ ಎಲ್ಲ ತಗೊಂಡ್ವಿ, ಇಂಡಿಯಾಗೆ ಬಂದ್ವಿ. ಇಂಡಿಯಾ ಬಂದಾಗ ದಿಲ್ಲಿಲಿ ಎಲ್ಲರೂ ನಮ್ಮನ್ನು ರಿಸೀವ್ ಮಾಡಕ್ ಬಂದಿರೋದು, ಫುಲ್ ಹಾರ ಎಲ್ಲ ಹಾಕೋದು. ಅಲ್ಲಿಂದ ಬ್ಯಾಂಗ್ಳೂರು, ಬ್ಯಾಂಗ್ಳೂರಿಂದ ನಮ್ಮ ಊರು.
ನಮ್ಮೂರು
ಸಂಜೆ ಹೋದೆ, ಅಲ್ಲಿಂದ ಮ್ಯಾಂಗ್ಳೂರ್ ತನಕ ಪ್ರೊಸೆಷನ್ ತರ ಮಾಡ್ಬಿಟ್ರು ನಮ್ಗೆ. ಅಲ್ಲಿಂದ ಊರಿಗೆ ಹೋಗೋ ನಾನು ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿತ್ತು. ಆದ್ರೂ ಎಲ್ಲರೂ ನನ್ಗೋಸ್ಕರ ವೆಯ್ಟ್ ಮಾಡಿ
ನೆನಪಿದೆ ನನಗೆ. ಆಗ mamatha poojari ಅಂತ ಹೇಳಿದ್ರೆ that was a kind of sensation and I think you must have enjoyed that moment you know very much, right ಅಲ್ವಾ?
<laughs> ಹಾ, ತುಂಬಾ ಎಂಜಾಯ್ ಮಾಡಿದ್ದೀನಿ. ಆ ಊರಿಂದ ಕಬಡ್ಡಿಯಲ್ಲಿ ಅಥವಾ ಆಲ್ಮೋಸ್ಟ್ ಯಾರು ಅಷ್ಟೊಂದು ಹೋಗಿರ್ಲಿಲ್ಲ. ಎಲ್ಲಾ ಊರಿನವ್ರು welcome ಮಾಡಿದ್ರು. ಫಸ್ಟ್ಗೆಲ್ಲ ಯಾಕೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಳೋರು. ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಮ್ಮ ಮಗಳು ಹಂಗೆ ಆಗ್ಬೇಕು ಅಂತ ವಿಶ್ ಮಾಡಿ ಚೇಂಜ್ ಆಗ್ಬಿಡುತ್ತೆ ಮೈಂಡ್ ಸೆಟ್. ಸೊ ಆ ರೀತಿಯ ಫೀಲ್ ತುಂಬಾ ಸ್ಪೆಷಲ್ ಆಗಿರುತ್ತೆ ಫಸ್ಟ್ ಟೈಮ್.
ಬಹುಶಃ ನಿಮ್ಮಿಂದ ಪ್ರೇರಣೆ ಪಡೆದ ಬಹಳಷ್ಟು ಆಟಗಾರರು ಈಗಾಗಲೇ ಸಾಧನೆ ಮಾಡಿರುವ ಸಾಧ್ಯತೆಗಳು ಕೂಡ ಇವೆ. ಇಷ್ಟೊಂದು ಉದ್ದ ಹೇಗೆ ಬೆಳೆದ್ರಿ ನೀವು?
ಅದು ಅಪ್ಪ ಅಮ್ಮ ಅಂತ ಕೇಳ್ಬೇಕು ನೀವು.
Is it family ಜೀನಲ್ಲಿ ಇದೆ ಅದು?
ಇಲ್ಲ, ಫ್ಯಾಮಿಲಿಯಲ್ಲೂ ಯಾರು ಇಲ್ಲ. ಬಟ್ ನನ್ನ ಅಣ್ಣ ಮತ್ತೆ ನಾನು ಸೇಮ್ ಇದೆ, ಆಲ್ಮೋಸ್ಟ್ ಒನ್ ಇಂಚ್ ಸಿಕ್ಸ್ ಇದಾರೆ, ನಾನು ಫೈವ್ ಟೆನ್ ಇದ್ದೀನಿ. ನಮ್ಮ ಪೇರೆಂಟ್ಸ್ ನಮ್ಮ ಅಷ್ಟೇನು ಹೈಟ್ ಇಲ್ಲ, ಗಾಡ್ ಗಿಫ್ಟೇ ಅಂತ ಹೇಳ್ಬೋದು ನಾನು, ಬೇರೆ ಏನಲ್ಲ.
ಹೌದು. ಸೊ ಇದು ಹೈಟ್ ಅಂದ್ರೆ ನಿಮ್ಮ ಎತ್ತರ ಇರುವುದ ಕಾರಣಕ್ಕೋಸ್ಕರಲೇ ನೀವು ಕ್ರೀಡೆಯಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಎನ್ನುವುದು ಅಂಶ ಕೂಡ ನಿಜ ಅಲ್ವಾ?
Hundred percent. So ಇವಾಗ ನಾನು ಮ್ಯಾಚಲ್ಲಿ ಚೆನ್ನಾಗಿ ಆಡ್ತೀನಿ, ಆಡಿದಾಗ ನಾನೊಂದು ಸೆವೆಂಟಿ ಪರ್ಸೆಂಟ್ ಆಡ್ತೀನಿ, ಬೇರೆಯವ್ರು ಹಂಡ್ರೆಡ್ ಪರ್ಸೆಂಟು ಆಡ್ತಾ ಇರ್ಬೋದು. ಪ್ಲಸ್ ನನ್ನ ಸೆವೆಂಟಿ ಪರ್ಸೆಂಟ್ ಜಾಸ್ತಿ ಕಾಣೋದು ನನ್ನ ಫಿಸಿಕ್ ಒಂದು ಪ್ಲಸ್ ಪಾಯಿಂಟ್ ಆಗಿ ಸಿಗುತ್ತೆ.
ಸೊ ಕಬಡ್ಡಿಗೆ ಈ ಹೈಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದಾ ಅಥವಾ is it it can be both?
ಹಂಡ್ರೆಡ್ ಪರ್ಸೆಂಟ್ ತುಂಬಾ ಅಡ್ವಾಂಟೇಜ್ ಆಗಿದೆ. ಆಸ್ ಎ ರೈಡರ್ ಅಂದ್ರೆ ಡಿಫೆನ್ಸ್ ಅಲ್ಲಿ ಅಷ್ಟೊಂದು ಹೈಟ್ ಯೂಸ್ ಆಗಲ್ಲ, ಬಟ್ ರೈಡರ್ಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ.
ಹ್ಮ್
ಮ್ಯಾನ್ ಟಚ್ ಮಾಡಕ್ಕೆ ಈಸಿ ಆಗುತ್ತೆ, ಸ್ವಲ್ಪ ಸ್ಪೀಡ್ ಇದ್ರೆ ಸಾಕು. ಯಾಕಂದ್ರೆ ಡಿಫೆಂಡರ್ಗೆ ನಾವು ರೀಚ್ ಮಾಡಕ್ಕೆ ನನಗೆ ಕೋಚಸ್ ಎಲ್ಲ ಹೇಳ್ತಾ ಇದ್ರು, ಬೇರೆಯವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಹಾರ್ಡ್ ವರ್ಕ್ ಮಾಡಬೇಕು, ನಿನ್ಗೊಂದು ಸಿಕ್ಸ್ಟಿ ಪರ್ಸೆಂಟ್ ಮಾಡಿದ್ರೆ ಸಾಕು, ಫಾರ್ಟಿ ಪರ್ಸೆಂಟ್ ದೇವರೇ ಕೊಟ್ಟಿದ್ದಾರೆ ಹಂಗೆಲ್ಲ ಹೇಳೋರು.
ಪರ್ಸೆಂಟ್ ಮಾಡಿದ್ರೆ
ಅದು ಆಕ್ಚುಲಿ ಮ್ಯಾಮ್ ನಾನು
ಹಾ ಹಾ mamatha poojari ಅವರೇ, ಭಾರತ ತಂಡವನ್ನು ಪ್ರತಿನಿಧಿಸುವ ಅಥವಾ ಮುನ್ನಡೆಸುವ ಒಂದು ಅವಕಾಶ ಕೂಡ ತಮಗೆ ಬಂತು. ಪಟ್ನಾದಲ್ಲಿ ನಡೆದ ಮೊದಲ ವಿಶ್ವಕಪ್ಪಲ್ಲಿ ಭಾರತಕ್ಕೆ ಚಾಂಪಿಯನ್ಶಿಪ್ ಪಟ್ಟ ತಂದು ಕೊಟ್ಟ ಕೀರ್ತಿ ಕೂಡ ತಮ್ಮದು.
ವರ್ಲ್ಡ್ ಕಪ್ ಹಾ ಅದಕ್ಕಿಂತ ಮೊದಲು ನಾನು ಒಂದು ಸುಮಾರು ಐದಾರು ಇಂಟರ್ನ್ಯಾಷನಲ್ ಆಡಿದ್ದೆ. ಬೀಚ್ ಏಷ್ಯನ್ ಗೇಮ್ಸ್ ಅಲ್ಲೂ ನಾನು ಕ್ಯಾಪ್ಟನ್ ಆಗಿದ್ದೆ. ಅಂದ್ರೆ ಈ ವರ್ಲ್ಡ್ ಕಪ್ ಏಷ್ಯನ್ ಗೇಮ್ಸ್ ಅಷ್ಟು ಅದು ಪಾಪ್ಯುಲರ್ ಇಲ್ಲದಿರೋದ್ರಿಂದ ಸ್ವಲ್ಪ ಜನ ಗೊತ್ತಿದೆ ಕ್ಯಾಪ್ಟನ್ ಆಗಿದ್ದೆ ಇಂಡಿಯನ್ ಟೀಮ್ಗೆ ಅಂತ. ಆಮೇಲೆ ಏಷ್ಯನ್ ಗೇಮ್ಸ್ ಟೆನ್ ಅಲ್ಲೂ ಆಡಿದೆ. Asian Games two thousand ten ಅಲ್ಲೂ ಮೆಡಲ್ ತಗೊಂಬಂದು ಅದು ಸ್ಪೆಷಲ್ ಮೂಮೆಂಟ್ ಆಗಿತ್ತು ಏಷ್ಯನ್ ಗೇಮ್ಸ್. ಅಲ್ಲಿಂದ ಟೂ ತೌಸಂಡ್ ಟ್ವೆಲ್ ಅಲ್ಲಿ ವರ್ಲ್ಡ್ ಕಪ್ ವರ್ಲ್ಡ್ ಕಪ್ ಅಲ್ಲಿ ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿದೆ. ಸಿಕ್ಸ್ಟೀನ್ ಕಂಟ್ರಿ ಬಂದಿತ್ತು, ಪಟ್ನಾದಲ್ಲಿ ಆಗಿತ್ತು. ಬೀಚ್ ಏಷ್ಯನ್ ಗೇಮ್ಸ್ ಅಲ್ಲೆಲ್ಲ ಹೋಗುವಾಗ ಕ್ಯಾಪ್ಟನ್ಶಿಪ್ ಸಿಕ್ಕಿರೋದು. ಸೆವೆನ್ ಏಟ್ ಕಂಟ್ರೀಸ್ ಬರುತ್ತೆ. ಅಲ್ಲಿ ಸ್ವಲ್ಪ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಪ್ರಾಕ್ಟೀಸ್ ಆಗಿತ್ತು. ಅದಕ್ಕೆ ವರ್ಲ್ಡ್ ಕಪ್ ಅಂದ್ರೆ ದೊಡ್ಡ ಪ್ಲಾಟ್ಫಾರ್ಮ್. ಸೊ ಅಲ್ಲಿ ಕ್ಯಾಪ್ಟನ್ಶಿಪ್ ಮಾಡೋದು ಒಂದು ಲಕ್ಕಿನೇ ಅನ್ಸುತ್ತೆ, ತುಂಬಾ ಖುಷಿ ಆಗ್ತಾ ಇತ್ತೆ. ಪ್ಲಸ್ ನಾನು ರೈಡರ್, ನನ್ನ ಗೇಮ್ನ ಕಾನ್ಸಂಟ್ರೇಟ್ ಮಾಡಬೇಕು, ಪ್ಲಸ್ ಟೀಮ್ ಅವರಿಗೆ ಅಡ್ವೈಸ್ ಮಾಡಬೇಕು, ಯಾವ ಟೈಮಲ್ಲಿ ಯಾವ ರೈಡರ್ನ ಕಳಿಸ್ಬೇಕು, ಅವರಿಗೆ ಬೂಸ್ಟಪ್ ಮಾಡಿ ಕಳಿಸ್ಬೇಕು. ಯಾಕಂದ್ರೆ ಅವರು ಹೆದರ್ಕೊಂಡಿರ್ತಾರೆ. ಆಲ್ಮೋಸ್ಟ್ ಕಂಟಿನ್ಯೂ ಆಗಿ ತುಂಬಾ ಕಡಿಮೆ ಪರ್ಫಾರ್ಮೆನ್ಸ್ ಇಟ್ಕೊಳ್ಳೋದು. ಒಂದ ಮದುವೆ ಆಗ್ಬಿಡ್ತಾರೆ, ಇಲ್ಲ ಇಂಜುರಿ ಆಗ್ಬಿಡುತ್ತೆ. ಸೊ ಒಂದು ಇಬ್ರು ಮೂರು ಮಾತ್ರ ಸೀನಿಯರ್ಸ್ ಇದ್ವಿ. ಸೊ ನಾವೆಲ್ಲ ಸೇರಿ ನಾನು ಹೇಳ್ದಂಗೆ ಅವರು ನನಗೆ ತುಂಬಾ ಕೇಳ್ತಾ ಇದ್ರು. ಸೊ ಅದರಿಂದ ತುಂಬಾ ಹೆಲ್ಪ್ ಆಯ್ತು.
ಇಂಜುರಿ ಈ ಗೇಮಲ್ಲಿ ಬಹಳ ಸಾಮಾನ್ಯ ಅಂತ ಹೇಳ್ತಾರೆ. ನಿಮಗೆ ಈ ಥರದ ಸಮಸ್ಯೆ ಯಾವಾಗಲೂ ಎದುರಾಯ್ತಾ ಇಷ್ಟು ಉದ್ದದ ಕೆರಿಯರಲ್ಲಿ?
ಚಿಕ್ಕ ಪುಟ್ಟ ಇಂಜುರೀಸ್ ತುಂಬಾ ಆಗಿದೆ ಮ್ಯಾಮ್. ಆಂಕಲ್ ಟ್ವಿಸ್ಟ್ ಆಗೋದು ಅಥವಾ ಎಲ್ಬೋ, ಫಿಂಗರ್ ಅಂತೂ ಯಾವುದು ಕರೆಕ್ಟ್ ಸ್ಟ್ರೇಟೇ ಇಲ್ಲ, ಫುಲ್ಲು ಬೆಂಡೆ ಇರುತ್ತೆ, ಆ ರೀತಿ ಆಗಿರುತ್ತೆ.
ಹ್ಮ್
ಒಂದ್ಸಲ ನಂದು ಎಲ್ಬೋ ಟ್ವಿಸ್ಟ್ ಆಗಿತ್ತು, ಡಿಸ್ಲೊಕೇಟೇ ಆಲ್ಮೋಸ್ಟ್ ಆಗಿ ಹಂಗೆ ಕುತ್ಕೊಳ್ಸಿ ಸಿಕ್ಸ್ಟೀನ್ ಡೇಸಲ್ಲೇ ಮ್ಯಾಚ್ ಆಡಕ್ ಹೋಗಿದ್ದೆ ನಾನು. ಅದು ಫುಲ್ ಕಟ್ಬಿಟ್ಟು full day night hot water ಮತ್ತೆ ಐಸಿಂಗ್ ಮಾಡ್ತಾ ಇರೋದು ಕಂಟಿನ್ಯೂ. ಆಮೇಲೆ ಟ್ರೀಟ್ಮೆಂಟ್ ತಗೊಂಡು ಮ್ಯಾಚನ್ನು ಆಡಿದ್ದೀನಿ.
But that was a risk actually thing you took ಅಲ್ವಾ?
ಅದೇ ಮೈಂಡ್ ಸೆಟ್.
ಹೆಚ್ಚಾಗಿ ಕಬಡ್ಡಿಗೆ ದೈಹಿಕ ಸ್ಟ್ರೆಂತ್ ಮುಖ್ಯ ಅಂತ ಹೇಳ್ತಾರೆ. ಅಂದ್ರೆ along with your physical fitness, mental fitness ಅಥವಾ ಮೆಂಟಲ್ ಸ್ಟ್ರೆಂತ್ ಕೂಡ ಮುಖ್ಯ ಅಂತ ಹೇಳ್ತಾರಲ್ವಾ?
ಖಂಡಿತ ಮ್ಯಾಮ್. ಇವಾಗ athletics ಅಥವಾ ಏನಾದರೂ ಮಾಡ್ಬೇಕಂದ್ರೆ ನೀವು ನಿಮ್ಮ ಸ್ಪೀಡಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ನೀವೇನಿದ್ರು ನೀವೇ ರೆಸ್ಪಾನ್ಸಿಬಲ್.
ಹೌದು.
ನಾವು ಕಬಡ್ಡಿಯಲ್ಲಿ ಹಂಗಲ್ಲ, ನಾವು ಒಬ್ಬ ರೇಡರ್ ಇನ್ನೊಂದು ಟೀಮ್ನ ಸೆವೆನ್ ಪ್ಲೇಯರ್ಸ್ನ ಎಲ್ಲ ಮೈಂಡ್ ರೀಡ್ ಮಾಡಿ ಅವರಿಗೆ ನಾವು ಯಾರು ವೀಕ್ ಇದ್ದಾರೆ ನೋಡ್ಬಿಟ್ಟು ಅಟ್ಯಾಕ್ ಮಾಡ್ಕೊಂಡು ಪಾಯಿಂಟ್ ತಗೊಂಡ್ಬರ್ಬೇಕು, ಅದು ಆನ್ the spot. So ನೀವು ಎಷ್ಟು ಮೈಂಡ್ ಸೆಟ್ ಅಲ್ಲಿ ಸ್ಟ್ರಾಂಗ್ ಆಗಿರ್ತೀರಾ ಅಷ್ಟು ನಿಮ್ಮ ಫಿಸಿಕ್ ಫಿಟ್ನೆಸ್ ವರ್ಕ್ ಆಗುತ್ತೆ.
ಬಟ್ ಈ ಥರ ಮೆಂಟಲ್ ಸ್ಟ್ರೆಂತ್ ಅಥವಾ ಸ್ಟ್ರಾಂಗ್ ಇರೋದು ಪ್ರತಿಯೊಂದು ಟೀಮ್ಗೆ ಅವರು ಹೇಳಿಕೊಡ್ತಾರಲ್ವಾ? Every team is equally strong mentally.
Correct.
So what is the advantage that you have?
ಹಾ,
ಅಂದ್ರೆ ನಿಮ್ಗೆ ಯಾವ ರೀತಿ ಅಡ್ವಾಂಟೇಜ್ ಇರುತ್ತೆ when you play with the opposite team?
Confidence ಎಲ್ಲರಿಗೂ, ಯಾರೇ ಆಗ್ಬೋದು, ಅವರ ಕಾನ್ಫಿಡೆನ್ಸೇ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಯಾಕಂದ್ರೆ ನೀವು ಫಿಟ್ ಆಗಿರ್ತೀರಾ, ರೇಡ್ ಮಾಡಕ್ ಹೋಗ್ತೀರಾ, ನಿಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಆ raid ಮಾಡುವಾಗ ನೀವು ಹಾ ಹಾ ಕರೆಕ್ಟ್.
Hmm hmm it ಕನ್ವೇಸ್ ಲಾಟ್ ಅಲ್ವಾ?
ಡಲ್ ಆಗಿರೋದು ಅಥವಾ ಏನೋ ನೀವು ಯಾವ ರೀತಿ ನಿಮ್ಮನ್ನ ಕ್ಯಾರಿ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟೇ ಚೆನ್ನಾಗಿ ಆಡಿ ಸುಮ್ಮನೆ ಡಲ್ ಆಗಿ ಹೋಗ್ಬಿಟ್ರೆ ಡಿಫೆಂಡರ್ಸ್ಗೆ ಕಾನ್ಫಿಡೆನ್ಸ್ ಬಂದಿರುತ್ತೆ, ಏನಿಲ್ಲ ಹೊಡಿಯೋಣ, ಓಕೆ ನಮ್ಮನ್ನ ಟ್ಯಾಕಲ್ ಮಾಡಕ್ ಆಗದೇ ಇದ್ರೂ ಅದು ಆಗ್ಬಿಡ್ತೀವಿ ನಾವು. ಕಾನ್ಫಿಡೆನ್ಸ್ ಇದ್ರೆ ಸ್ಟ್ರಾಂಗ್ ಆಗಿರೋರು ನಾವು ಹೋಗೋ ಸ್ಟೈಲ್ಗೆ ಅವ್ರಿಗೆ ಅನ್ಕೊಂತೀವಿ, ಇಲ್ಲ ಇವ್ರು ಅಟ್ಯಾಕ್ ಮಾಡೇ ಮಾಡ್ತಾರೆ. ಸೊ ಅವರ ಕಾನ್ಫಿಡೆನ್ಸ್ ಟೆನ್ ಪರ್ಸೆಂಟ್ ಡೌನ್ ಆಗುತ್ತೆ, ಅದನ್ನ ನಾವು ಪ್ಲಸ್ ಪಾಯಿಂಟ್ ಆಗಿ ಯೂಸ್ ಮಾಡ್ಕೋಬಹುದು.
So apart from physical fitness, mental fitness, technique ಎಷ್ಟು ಪ್ರಾಮುಖ್ಯ ಇಲ್ಲಿ?
ಗೇಮಲ್ಲಿ ಎಲ್ಲಾನು ಟೆಕ್ನಿಕ್ ಇರುತ್ತೆ.
ಹೌದು.
ಸೊ ನಮ್ಮ ಇಂಡಿವಿಜುವಲ್ ಸ್ಕಿಲ್ಸ್ ಇರುತ್ತೆ. ಪ್ರತಿಯೊಂದು ಇಂಡಿಯಾ ಕ್ಯಾಂಪ್ ಹೋಗ್ಬೇಕಂದ್ರೆ ಒಂದು ಫೈವ್ ಸಿಕ್ಸ್ ಕ್ಯಾಂಪ್ಸ್ ನಡೀತಾರೆ. ಅಂದ್ರೆ ಒಂದೊಂದು ಒಂದೊಂದು ಮಂತ್ ಇರುತ್ತೆ, ಬ್ರೇಕ್ ಕೊಟ್ಟು ಹಂಗೆ ಹಂಗೆ. ಫಸ್ಟಿಗೆ ಫಿಟ್ನೆಸ್ ಕ್ಯಾಂಪ್ ನಡೆಸ್ತಾರೆ, ಟೆಕ್ನಿಕ್ ಆಗಿ ಯಾವ ರೀತಿ ಥಿಂಕ್ ಮಾಡಬೇಕು, ಆಮೇಲೆ ಮೆಂಟಲಿ ನಮಗೆ ಪ್ರಿಪೇರ್ ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ಕ್ಯಾಂಪಲ್ಲಿ ಅದನ್ನ ಪ್ರಿಪೇರ್ ಮಾಡಿ ನಮ್ಮನ್ನ ರೆಡಿ ಮಾಡಿಸ್ತಾರೆ.
ಹ್ಮ್
ಸೊ ಇಂಡಿವಿಜುವಲ್ ಆಗಿ ನಮ್ಮ ಹತ್ರ ಏನೂ ಇರಲ್ಲ.
ಹ್ಮ್
ಆ ಕ್ಯಾಂಪ್ ಎಲ್ಲ ಅಟೆಂಡ್ ಮಾಡಿ ಒಳ್ಳೆ ಒಳ್ಳೆ ಕೋಚ್ಗಳನ್ನ, ಫಿಟ್ನೆಸ್ ಟ್ರೈನರ್ಸ್ನ ಮೀಟ್ ಆದ್ಮೇಲೆ ನಮಗೆ ಅದು ಅದರಷ್ಟಕ್ಕೆ ಬರುತ್ತೆ.
ಸೊ ಇಷ್ಟೊಂದು ಪ್ರಖ್ಯಾತಿ ಪಡೆದಿದೆ ಈಗ kabaddi, especially after the franchise ಅಥವಾ ಈ ಪ್ರೋ ಕಬಡ್ಡಿ ಲೀಗ್ ಇದರ ನಂತರ. So when can we expect to see kabaddi in Olympics?
Two thousand thirty five ಅಲ್ಲಿ ಇನ್ಕ್ಲೂಡ್ ಮಾಡೋಣ. ಆಕ್ಚುಲಿ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ ಕಬಡ್ಡಿನ ಇನ್ಕ್ಲೂಡ್ ಮಾಡಬೇಕು ಅಂತ, ಅದು ನಡೀತಾನೆ ಇದೆ. ಆಡ್ ಮಾಡೋಣ ಅಂತ ತರ್ಟಿ ಫೈವ್ ಅಲ್ಲಿ ಹೇಳ್ತಾ ಇದ್ದಾರೆ, ಆಗುತ್ತೋ ಇಲ್ಲೋ ನಾವಂತೂ ವೆಯ್ಟ್ ಮಾಡ್ತಾ ಇದ್ವಿ ಆಗ್ಲಿ ಅಂತ.
Hmm
ಯಾಕಂದ್ರೆ ಏಷ್ಯನ್ ಗೇಮ್ಸ್ ಅಲ್ಲಿ ಟೂ ತೌಸಂಡ್ ಟೆನ್ ಅಲ್ಲಿ ಫಸ್ಟ್ ಟೈಮ್ ವುಮೆನ್ ಇನ್ಕ್ಲೂಡ್ ಆಗಿರೋದು. ಮೆನ್ ಇತ್ತು, ಬಟ್ ವುಮೆನ್ ಟೂ ತೌಸಂಡ್ ten ಅಲ್ಲಿ ಇನ್ಕ್ಲೂಡ್ ಆಗಿದ್ದು. ಅದೇ ರೀತಿ ವರ್ಲ್ಡ್ ಕಪ್ ಟ್ವೆಲ್ ಅಲ್ಲಿ ಇನ್ಕ್ಲೂಡ್ ಆಗಿರೋದು. ಹಾಗೆ ಒಲಿಂಪಿಕ್ ಮೆನ್ ವುಮೆನ್ ಬೋತ್ ಒಟ್ಟಿಗೆ ಇನ್ಕ್ಲೂಡ್ ಆದ್ರೆ ಚೆನ್ನಾಗಿರುತ್ತೆ, ನಮ್ಮ ವಿಶ್ ಕೂಡ ಅದೇ.
hmm so let us hope for the best. Two thousand thirty six ಅಲ್ಲಿ Bharat is pitching for hosting the Olympics.
Thank you.
ಬಹುಶಃ ಅಲ್ಲೇ ಕಬಡ್ಡಿ ಕೂಡ ಸೇರ್ಕೊಂಡ್ರೆ there is nothing like that will be double whammy ಅಂತ ಹೇಳ್ಬೋದು, double bonus.
Correct, ಅದಕ್ಕೆ ಟ್ರೈ ಮಾಡ್ತೆ. ಹಾ ಹಾ yes ma'am, hundred percent gold ಅಂತೂ ಬರುತ್ತೆ ಇಂಡಿಯನ್ ಟೀಮ್ಗೆ.
ಬಟ್ ಈಗ ನೋಡಿದ್ರೆ ಕಬಡ್ಡಿಯಲ್ಲಿ ಭಾರತ ಅಲ್ಲದೆ ಬೇರೆ ಯಾವ ಟೀಮ್ಸ್ಗಳು ಸ್ಟ್ರಾಂಗ್ ಇವೆ? ಇರಾನ್, ಪಾಕಿಸ್ತಾನ ಈ ತರ
ಇರಾನ್ ಇದೆ ಅಲ್ಲ ಮ್ಯಾಮ್, ಯಾಕಂದ್ರೆ last two thousand eighteen Asian Games ಅಲ್ಲಿ ಇಂಡಿಯಾಗೆ ಸಿಲ್ವರ್ ಮೆಡಲ್ ಆಗಿದೆ. ಏಷ್ಯನ್ ಗೇಮ್ಸ್ ಅಲ್ಲಿ ಅಷ್ಟೊತ್ತು ಗೋಲ್ಡ್ ಮೆಡಲ್ ಇತ್ತು, ಏಯ್ಟೀನ್ ಏಷ್ಯನ್ ಗೇಮ್ಸ್ ಅಲ್ಲಿ ಸಿಲ್ವರ್, ಇವಾಗ ಗೋಲ್ಡ್ ಮೆಡಲ್ ಆಗಿದೆ. ಗೋಲ್ಡ್ ಮೆಡಲ್ ಆಗ್ಬೇಕಂದ್ರೆ ಗ್ರೂಪ್ ಅಲ್ಲಿ ಕೊರಿಯಾ ಜೊತೆ ಈಕ್ವಲ್ ಮಾಡ್ಕೊಂಡಿದ್ದಾರೆ Indian team. So India team best ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ.
ಹೇಳಲಿಕ್ಕಾಗಲ್ಲ. ಹ್ಮ್
ಮೆನ್ ಬ್ರೌನ್ಸ್ ಮೆಡಲ್ ತಗೊಂಡಿದ್ದಾರೆ, ಈ ಬಾರಿ ಗೋಲ್ಡ್ ಮೆಡಲ್ ತಗೊಂಡ್ರು. ಲಾಸ್ಟ್ ಟೈಮ್ ಬ್ರೌನ್ಸ್, ಅದಕ್ಕಿಂತ ಮೊದಲು ಸಿಲ್ವರ್ ಏಷ್ಯನ್ ಗೇಮ್ಸ್ ಅಲ್ಲಿ ಇರಾನೇ ಅಲ್ಲಿ ಕಂಟಿನ್ಯೂ ಮೆಡಲ್ ತಗೊಂತಾ ಇದ್ದಾರೆ. ಸೂಪರ್ ಆಗಿದೆ ಇರಾನ್. ಕಬಡ್ಡಿ ಗೇಮ್ ನಮ್ದು, ಇಂಡಿಯನ್ ಗೇಮ್ ಅದು, ಪ್ಲಸ್ ನಮ್ಗಿಂತ ಬೆಸ್ಟ್ ಆಗಿ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಈಗ ಈ ಕಬಡ್ಡಿಗೆ ಜನಪ್ರಿಯತೆ ಬಂದಿದೆ, especially after the pro franchise ಇದರಿಂದ, ಪ್ರೋ ಕಬಡ್ಡಿ ಲೀಗ್ ಇದರಿಂದ. ಇದರಿಂದ ಹೊಸ ಪ್ರತಿಭೆಗೆ, ಅದರಲ್ಲೂ ಕೂಡ ಮಹಿಳಾ ಕಬಡ್ಡಿಗೆ, so has it changed after the ಈ ಪ್ರೋ ಲೀಗ್ ಕಬಡ್ಡಿ?
ತುಂಬಾ ಚೇಂಜ್ ಆಗಿದೆ, ತುಂಬಾ ಚೇಂಜ್ ಆಗಿದೆ ಅಂದ್ರೆ ಜನರು ನಮ್ಮನ್ನು ನೋಡೋದು ವ್ಯೂವೇ ಚೇಂಜ್ ಆಗ್ಬಿಟ್ಟಿದೆ. ಅಷ್ಟು ಒಂದು ಚೇಂಜಸ್ ಬಂದಿದೆ ಪ್ರೋ ಕಬಡ್ಡಿ ಆದ್ಮೇಲೆ. ವುಮೆನ್ಸ್ ಲೀಗ್ ಕೂಡ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಂದಾಗಿದೆ ವುಮೆನ್ಸ್ ಚಾಲೆಂಜ್ ಅಂತ, ಅದರಲ್ಲಿ ನಾವು ಆಡಿದೀವಿ ಕೂಡ. ಆ ಒಂದು ಟೀಮ್ ಕ್ಯಾಪ್ಟನ್ ಆಗಿದೆ ಫೈರ್ ಬರ್ಡ್ಸ್ ನಾನು. ಚೆನ್ನಾಗಿತ್ತು, ಟೀಮ್ ಮಾಡ್ತೀವಿ ಅಂತ ಪ್ರೋ ಲೀಗ್ ತರನೇ ನಮ್ದು ಲೀಗ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ವುಮೆನ್ದು ಕೂಡ. ತುಂಬಾ ಚೆನ್ನಾಗಿ ಅಪರ್ಚುನಿಟಿ ಸಿಗ್ತಾ ಇದೆ. ಪ್ಲಸ್ ಆಲ್ಮೋಸ್ಟ್ ಪ್ರೋ ಲೀಗ್ ಬಂದಿದ್ರಿಂದ ಇವಾಗ ಇಂಡಿಯನ್ ಟೀಮ್ ಆಗ್ಬೋದು, ಎಲ್ಲ ಪೊಲಿಟಿಕ್ಸ್ ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ.
But despite that talent cannot be sidelined ಅಲ್ವಾ?
ಹಾ, correct ಕರೆಕ್ಟ್ ಹಾ, ಸೊ ಇವಾಗ ಪ್ರೋ ಲೀಗ್ ಬಂದ್ಮೇಲೆ ನೀವು ಚೆನ್ನಾಗಿ ಆಡಿದ್ರೆ ನಿಮ್ಗೆ ಚಾನ್ಸ್ ಇರೋದು. ಸೊ ಎಲ್ಲರೂ ಅವರ ಬೆಸ್ಟ್ ಇರೋಕೆ ಟ್ರೈ ಮಾಡ್ತಾರೆ ಈ ಬೇರೆ ರೂಟ್ಗಿಂತ. ಇಲ್ಲ ನಾವು ಚೆನ್ನಾಗೇ ಆಡಬೇಕು, ಅವಾಗಲೇ ನಮಗೆ ಚಾನ್ಸ್ ಸಿಗೋದು.
ಹ್ಮ್
ಅಲ್ಲಿಂದನೇ ಇಂಟರ್ನ್ಯಾಷನಲ್ಗೆ ಕೂಡ ಸೆಲೆಕ್ಷನ್ ಆಗುತ್ತೆ. ಯಾಕಂದ್ರೆ ಎಲ್ಲರೂ ನೋಡಿರ್ತಾರೆ ಯಾರು ಚೆನ್ನಾಗಿ ಆಡ್ತಾರೆ ಯಾರು ಆಡಲ್ಲ ಅಂತ.
ಹ್ಮ್
ಸೊ ಅದಕ್ಕೆ ಬೆಸ್ಟೇ ಸೆಲೆಕ್ಟ್ ಆಗುತ್ತೆ, ಅದೆಲ್ಲ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಪ್ರೋ ಲೀಗ್ ಎಲ್ಲ ಬಂದ್ಮೇಲೆ ಎಲ್ಲ ಊರಲ್ಲಿ ಅಲ್ಲಿ ಇಲ್ಲಿ ಮ್ಯಾಟ್ ಎಲ್ಲ ಕೊಡಿಸ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ.
ಹೌದು. ಹ್ಮ್
ಸೊ ತುಂಬಾ ಚೆನ್ನಾಗಿ ಅಪರ್ಚುನಿಟಿ ಸಿಗ್ತಾ ಇದೆ. ಪ್ಲಸ್ ಇವಾಗ ನಮ್ಮ ಪ್ರೈಮ್ ಮಿನಿಸ್ಟರ್ ಕೂಡ ಅಂಡರ್ ಸಿಕ್ಸ್ಟೀನ್, ಅಂಡರ್ ಸೆವೆಂಟೀನ್ ಇಲ್ಲ ಚಿಕ್ಕ ಮಕ್ಕಳಿಂದನೇ ಗ್ರೋ ಮಾಡೋದು ಎಲ್ಲ ಪ್ಲಾನಿಂಗ್ ಹೇಳಿಕೊಡ್ತಾ ಇದ್ದಾರೆ. ಟ್ರಯಲ್ ನಡೆಸೋದು ಅಲ್ಲಿ ಅಲ್ಲಿ ಸ್ಟೇಟಲ್ಲಿ ನಾವು ಕೂಡ ಹೋಗಿದ್ವಿ ಟ್ರಯಲ್ಸ್ ತಗೊಳಕ್ಕೆ. ಸೊ ಅಂಥದ್ದೆಲ್ಲ ಬರ್ತಾ ಇದೆ ಇವಾಗ, ಮೊದಲು ಇರಲಿಲ್ಲ ಅದು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಕ್ರೀಡೆಯಲ್ಲಿ ಮಾಡಿದ ಸಾಧನೆಯನ್ನು ಗುರುತಿಸಿ ನಿಮಗೆ ಅರ್ಜುನ ಪ್ರಶಸ್ತಿ ಬಂದಿದೆ, ಅದರ ಬಗ್ಗೆ ಹೇಳಿ.
ಫಸ್ಟಿಗೆ ನಾನು ಕರ್ನಾಟಕ ಸ್ಟೇಟಿಂದ ಏಕಲವ್ಯ ತಗೊಂಡಿದ್ದೆ ಟೂ ತೌಸಂಡ್ ಲೆವೆನಲ್ಲಿ. ಸ್ಟೇಟಲ್ಲಿ ಅದು ಪ್ಲೇಯರ್ಗೆ ಕೊಡೋ ಒಂದು ದೊಡ್ಡ ಅವಾರ್ಡ್. ಆವಾಗಲೇ ನನಗೆ ಸ್ಪೆಷಲ್ ತುಂಬ ಫೀಲ್ ಆಗಿತ್ತು. ನಮ್ಮ ಸಿ ಎಮ್ ಅನ್ನೆಲ್ಲ ಸಿಗೋದು, ಅವ್ರು ನಮಗೆ ಅವಾರ್ಡ್ ಕೊಡೋದು. ಆಮೇಲೆ ಫೋರ್ಟೀನಲ್ಲಿ ಅರ್ಜುನ ಅವಾರ್ಡ್ ಡಿಕ್ಲೇರ್ ಆಯಿತು. ಪ್ರೆಸಿಡೆಂಟ್ ಹತ್ರ ಹೋಗಿ ಅವಾರ್ಡ್ ತಗೊಳ್ಳೋದು, ಎಲ್ಲ ಗೇಮ್ಸ್ ಅವ್ರು ಬೆಸ್ಟ್ ಇರೋರು ಅಲ್ಲಿ ಇರ್ತಾರೆ. ತುಂಬಾ ಸ್ಪೆಷಲ್ ಮೂಮೆಂಟ್ ಆಗಿರುತ್ತೆ ನಮ್ಮ ಪೇರೆಂಟ್ಸ್. ನನ್ಗೆ ಅವಾಗ ಮ್ಯಾರೇಜ್ ಕೂಡ ಆಗಿತ್ತು, ಹಸ್ಬೆಂಡು ಬಂದಿದ್ರು, ಅಮ್ಮ ಬಂದಿದ್ರು. ಪ್ರತಿಯೊಂದು ಮೂಮೆಂಟು ನಾನು ಫೀಲ್ ಮಾಡ್ಕೊಳ್ಳೋಕೆ ಇದು ಫಸ್ಟ್ ಟೈಮ್ ತರನೇ ಫೀಲ್ ಮಾಡ್ಕೊಂತ ಇದ್ದೆ. ಆ ವರ್ಷನೇ ಕರ್ನಾಟಕ ಸ್ಟೇಟಿಂದ ರಾಜ್ಯೋತ್ಸವ ಅವಾರ್ಡ್ ಕೂಡ ಡೈರೆಕ್ಟ್ ಆಗಿತ್ತು ಅದು.
ಸೊ ಕ್ರೀಡೆ ಜೊತೆ ನಿಮ್ಮ ಫ್ಯಾಮಿಲಿ ಲೈಫ್ ಕೂಡ ಮುಂದುವರಿಯಿತು. ಮದುವೆ ಆದ ಬಗ್ಗೆ ಹೇಳ್ತೀರಿ, ಏನಾಗಿದ್ದಾರೆ ನಿಮ್ಮ ಮನೆಯವರು?
ಅವರು ಅಭಿಷೇಕ್ ಕುಟ್ಯನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಅವರು ಕೂಡ ಉಡುಪಿನೇ.
ಹ್ಮ್
ಆಕ್ಚುಲಿ ನಾನು ಟೂ ತೌಸಂಡ್ ತರ್ಟೀನಲ್ಲೇ ಮ್ಯಾರೇಜ್ ಆದೆ. ಅದಾದ್ಮೇಲೂ ಸಿಕ್ಸ್ಟೀನ್ ಸೆವೆಂಟೀನ್ ತನಕ sports ಅನ್ನ ಕಂಟಿನ್ಯೂ ಮಾಡಿದ್ದೀನಿ. ಮದುವೆ ಆದ್ಮೇಲೆ ನಮ್ಮ ಮನೇಲಿ ಹೇಳಿದಾರೆ, ಹಸ್ಬೆಂಡ್ ಏನ್ ಹೇಳ್ತಾರೆ ಹಂಗೆ, sports ಬೇಡ ಅಂದ್ರೆ ಸ್ಟಾಪ್ ಮಾಡ್ಬೇಕು ಅಷ್ಟೇ.
ಸರ್, ನಿಮ್ದು ಹೇಗೆ, ನೀವು ಲವ್ ಮ್ಯಾರೇಜ್ ಮಾಡ್ಕೊಂಡ್ರಾ ಅಥವಾ was it arrange marriage?
No, arrange marriage.
Wow.
ಜನವರಿಲಿ ಮದುವೆ ಆಗಿದೆ. ಮದುವೆಗೆ ನಾನು ಟೆನ್ ಡೇಸ್ ಬಿಫೋರ್ ಹೋಗಿರೋದು. ಫಿಫ್ಟೀನ್ ಡೇಸ್ ಆದ್ಮೇಲೆ ನಾನು ಇಂಡಿಯನ್ ಕ್ಯಾಂಪಿಗೆ ಹೋಗಿದ್ದೆ ಕಂಟಿನ್ಯೂ sports ಗೆ. ನಾನು ಕೇಳಿದೆ ನಾನು ಹೋಗೋದಾ ಏನು ಅಂತ. ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ನಾನು ಓದಿರೋದು ಇಂಜಿನಿಯರ್, ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು ವರ್ಕ್ ಮಾಡ್ತಾ ಇದ್ದೀನಿ, ನೀನು ಮದುವೆ ಆಗಿ ಬಂದು ನೀವು ಇದು ಬೇಡ ಬೇರೆ ಕೆಲಸ ಮಾಡಿ ಅಂದ್ರೆ ನಂಗೆ ಹೆಂಗಾಗುತ್ತೆ? ಸೊ ನಿನ್ನ ಲೈಫೇ sports, ನಿಂಗೆ ಸ್ಪೋರ್ಟ್ಸಿಂದನೇ ಜಾಬ್ ಸಿಕ್ಕಿರೋದು, ನಿನ್ಗೇನು ಮಾಡಬೇಕು sports ತಾನೆ, ಹಂಡ್ರೆಡ್ ಪರ್ಸೆಂಟ್ ನೀನು ಅದನ್ನು ಮಾಡು, ನಂದೇನು ಅಬ್ಜೆಕ್ಷನ್ ಇಲ್ಲ, ಎಲ್ಲಿ ತನಕ ನಿಂಗೆ sports ಮಾಡ್ಬೇಕು ಅನ್ಸುತ್ತೆ ನೀನು ಮಾಡು ಅಂತ.
So that's Mamata Poojari, you are really fortunate.
ಆಮೇಲೆ ಕರೆಕ್ಟ್, ಹ್ಮ್
ಅಂದ್ರೆ ಈ ತರದ ಮನೆಯಲ್ಲಿ ನಿಮಗೆ ಸಪೋರ್ಟ್, ಆನಂತರ ಮದುವೆ ಆದ ನಂತರ ಗಂಡ ಈ ತರ ಸಪೋರ್ಟ್ ಮಾಡಿದ್ದಾರೆ. ಬಹುಶಃ ಎಲ್ಲ ಹೆಣ್ಮಕ್ಳಿಗೆ ಈ ತರದ ಒಂದು ಸಪೋರ್ಟ್ ಸಿಕ್ಕಿದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಖಂಡಿತ, ಅದರಲ್ಲೂ ಕ್ರೀಡೆಯಲ್ಲಿ ವಿಶೇಷವಾಗಿ there is nothing like.
ಖಂಡಿತ. ಹುಡುಗಿಯರಾದ್ಮೇಲೆ ನಾವು ತುಂಬಾ ಸಾಫ್ಟ್ ಇರ್ತೀವಿ, ನಾವೇ ಇಂಡಿವಿಜುವಲ್ ಆಗಿ ಹೋಗೋದು ಇರ್ತಾರೆ, ಒಂದು ಹಂಡ್ರೆಡ್ ಅಲ್ಲಿ ಟೆನ್ ಪರ್ಸೆಂಟ್ ಅನ್ಸುತ್ತೆ.
ಬೇರೆಯವರೆಲ್ಲ ಇಲ್ಲ ನಮ್ಮ ಅಮ್ಮನಿಗೆ ಬೇಜಾರಾಗುತ್ತೆ, ಪಪ್ಪನಿಗೆ ಬೇಜಾರಾಗುತ್ತೆ, ಸಪೋರ್ಟ್ ಇಲ್ಲ ಅಂತ ನಾವೇ ಮನ್ಸು ಇದು ಮಾಡಿ ಸ್ಟಾಪ್ ಮಾಡಿಬಿಡ್ತೀವಿ. ನನ್ನ ಪ್ರಕಾರ ಫ್ಯಾಮಿಲಿ ಫಸ್ಟ್ ಅವರದ್ದು ಟ್ಯಾಲೆಂಟ್ನ ನೋಡ್ಬಿಟ್ಟು ಅವರಿಗೆ ಬೂಸ್ಟಪ್ ಕೊಟ್ಟರೆ ಆಮೇಲೆ ಒಂದು ಗರ್ಲ್ ಅಥವಾ ಯಾರೇ ಮನ್ಸು ಮಾಡಿದರೆ ಹುಡುಗಿ ಅದು ಹಂಡ್ರೆಡ್ ಪರ್ಸೆಂಟ್ ಸಾಧಿಸ್ತದೆ.
ಸರ್, ಈ ನಿಮ್ಮ ಜರ್ನಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಈ ಜರ್ನಿಯಲ್ಲಿ ಯಾವ ಥರದ ಒಂದು ಚಾಲೆಂಜಸ್ ನೀವು, ಸವಾಲುಗಳನ್ನು ನೀವು ಎದುರಿಸಬೇಕಾಯ್ತು ಮಮತಾ?
ಅಂದರೆ ಹಳ್ಳಿಯಿಂದ ಬಂದಿರೋದ್ರಿಂದ ಸ್ಟಾರ್ಟಿಂಗ್ ಅದೇ ಮನೇಲಿ ಬಂದು ಹೇಳೋದು ಬೇಡ ಸ್ಟಾಪ್ ಮಾಡಿ ಅದು ಇದು, ಆಮೇಲೆ ಮನೆ ಬಿಟ್ಟು ಹಾಸ್ಟೆಲ್ಗೆ ಹೋಗೋದು, ಅಲ್ಲಿ ತುಂಬ ಫೀಲ್ ಆಗ್ತಾ ಇದ್ದೆ ನಾನು. ಆ ರೀತಿ ಎಲ್ಲ ಸಣ್ಣ ಪುಟ್ಟ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಸ್ಟ್ರಗಲ್ ಅಂದ್ರೆ ತುಂಬಾ ಇರುತ್ತೆ. ನನಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಸಿಗ್ತಾ ಇತ್ತು, ಚಾನ್ಸ್ ಸಿಗ್ತಾ ಇತ್ತು. ಅಲ್ಲಿ ಮೂರು ವರ್ಷ ನಾನು ಡಿಗ್ರಿ ಮಾಡಿ ಫೈನಲ್ ಇಯರ್ ಆಗೋ ಮೊದಲೇ ಜಾಬ್ ಆಯಿತು. ಅಲ್ಲಿಂದ ನಾನು ಹೈದರಾಬಾದಿಗೆ ಹೋಗಿ ಒಬ್ಳೆ, ಲ್ಯಾಂಗ್ವೇಜ್ ಬೇರೆ, ಜನ ಬೇರೆ, ಅವ್ರ ಜೊತೆ ಅಡ್ಜಸ್ಟ್ ಆಗೋದು. ಪ್ಲಸ್ ಇಂಡಿಯನ್ ಕ್ಯಾಂಪಿಗೆ ಹೋದಾಗ ಯಾಕಂದ್ರೆ ಒಬ್ಬೊಬ್ಬರೇ ಸೆಲೆಕ್ಟ್ ಆಗ್ತಾರೆ ನಮ್ಮ ಸ್ಟೇಟಿಂದ, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ಬೋದು, ಆಲ್ಮೋಸ್ಟ್ ಹಿಂದಿನೇ ಮಾತಾಡ್ತಾ ಇರ್ತಾರೆ, ಬೇರೆ ಬೇರೆ ಜನರು, ಬೇರೆ ಬೇರೆ ಕಲ್ಚರು. ಅವಾಗ ನಮ್ಮ ಮನೆ ಎಲ್ಲ ತುಂಬಾ ಮಿಸ್ ಮಾಡ್ಕೊತಾ ಇರ್ತೀವಿ. ಪ್ಲಸ್ ಇಂಜುರಿ ಎಲ್ಲ ನೋವಾದಾಗ ಮನೆನೇ ನೆನಪಾಗುತ್ತೆ, ನಮ್ಮ ಕೇರ್ ನಾವೇ ತಗೋಬೇಕು ಅಂತ ಟೈಮಲ್ಲೆಲ್ಲ ತುಂಬಾ ಸಲ ಅನ್ಸುತ್ತೆ ಸಾಕು ಇನ್ನು ಬೇಡ, ನೆಕ್ಸ್ಟ್ ಆಗಲ್ಲ ಅಂತ. ಆದ್ರೆ ನೆಕ್ಸ್ಟ್ ಡೇ ಮತ್ತೆ ಸ್ಟಾರ್ಟ್ ಮಾಡಿದಾಗ ನೋ, ನಾನು ಮಾಡಬೇಕು, ಬೇಡ, ನಾನು ಇದರಿಂದಾಗಿ ನಾನು ಸ್ಟಾಪ್ ಮಾಡಬಾರ್ದು ಅಂಥದ್ದೆಲ್ಲ ಆಗಿ ಮತ್ತೆ ಕಂಟಿನ್ಯೂ ಆಗ್ತೀನಿ ನಾನು.
Any memorable incident in your sports career, ಒಂದು ಯಾವುದಾದ್ರೂ ಇನ್ಸಿಡೆಂಟ್ ಹೇಳೋದಾದ್ರೆ?
ಸ್ಪೆಷಲ್ ಆಗಿ ಟೂ ತೌಸಂಡ್ ಟೆನ್ನಲ್ಲಿ ಏಷ್ಯನ್ ಗೇಮ್ಸ್ ಆಡಿದಾಗ ಸೆಮಿಫೈನಲಲ್ಲಿ ನಾವು ಇರಾನ್ ಜೊತೆ ನಮಗೆ ಮ್ಯಾಚ್ ಸಿಕ್ಕಿತ್ತು. ಒಂದೇ ಒಂದು ಪಾಯಿಂಟಲ್ಲಿ ವಿನ್ ಆಗಿರೋದು ಮ್ಯಾಮ್. ಫಸ್ಟ್ ಟೈಮ್ ಇನ್ಕ್ಲೂಡ್ ಮಾಡಿದರೆ ಎಲ್ಲ ಫೆಡರೇಷನ್ ಎಲ್ಲ ಕೋಚ್ ಏನಿದ್ರು ಗೋಲ್ಡ್ ಬರಬೇಕು, ವುಮೆನ್ ಫಸ್ಟ್ ಟೈಮ್ ಇನ್ಕ್ಲೂಡ್ ಮಾಡಿದರೆ ನೀವು ಗೋಲ್ಡ್ ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ಫ್ಯೂಚರ್ ಕಬಡ್ಡಿ ಅವರಿಗೆ ಸಪೋರ್ಟ್ ಸಿಗಲ್ಲ, ಗೋಲ್ಡೇ ತರಬೇಕು. ಓಕೆ, ನಮ್ಮ ಮೈಂಡಲ್ಲಿ ಗೋಲ್ಡೇ, ನಮ್ಗೆ ಗೊತ್ತೂ ಇರಲಿಲ್ಲ ಬೇರೆ ಕಂಟ್ರಿಯವರು ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಆಡ್ಬಿಡ್ತಾರೆ ಅಂತ. ಸೆಮಿಫೈನಲ್ ಅಲ್ಲಿ ನಾವು ಮ್ಯಾಚ್ ಟೈ ಆಗಿತ್ತು, ಆಮೇಲೆ ಫೈವ್ ಫೈವ್ ರೇಡಲ್ಲಿ ಹೋಗಿ ಒಂದು ಪಾಯಿಂಟ್ ಎಕ್ಸ್ಟ್ರಾ ತಗೊಂಡಿದ್ದಕ್ಕೆ ನಾವು ಒಂದು ಪಾಯಿಂಟ್ ಅಲ್ಲಿ ವಿನ್ ಆಗಿದ್ದೀವಿ.
ಓ,
ಗ್ರೌಂಡ್ ಅಲ್ಲೇ ಹತ್ತಿದ್ದೀವಿ, ಆಲ್ಮೋಸ್ಟ್ ಎಲ್ಲ ವಿಡಿಯೋನು ಇರುತ್ತೆ. ಅದು ಆದ್ಮೇಲೆ ಬಂದ್ಬಿಟ್ಟು ಮನೇಲಿ ಅಣ್ಣ ಎಲ್ಲ ಫೋನ್ ಮಾಡಿ, ನಾವೆಲ್ಲ ಇಲ್ಲಿ ಪಟಾಕಿ ಎಲ್ಲ ತೆಗ್ದಿಡ್ತೀವಿ, ಎಲ್ಲ ಬಿಸಾಡಿದೀವಿ, ಎಂತ ನೀವು ಆಡಿದ್ ಏನಿದು, ಈ ರೀತಿ ಆಡೋದು, ಇಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಅಂದ್ರೆ ನಮ್ ಗೇಮನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ಲಿಲ್ಲ. ಒಂದು ವೇಳೆ ಅವತ್ತು ಒಂದು ಪಾಯಿಂಟ್ ಬರ್ತಾ ಇರ್ಲಿಲ್ಲ, ನಾವು ಸೋಲ್ತಾ ಇದ್ರೆ ಸೆಮಿಫೈನಲ್ ಇನ್ನೊಂದು ಅವಕಾಶನೇ ಇಲ್ಲ.
ಆ ಪ್ರೆಷರಲ್ಲಿ ಆಡೋದು ಬೇರೆ, ಯಾಕಂತ ಹೇಳಿದ್ರೆ ಈ ಪ್ರೆಷರ್ ಇದೆ ಅಲ್ಲ ತುಂಬ, specially that can be counter productive also ಅಲ್ವಾ?
ಅದ್ ಹ್ಮ್ hmm ಆಗುತ್ತೆ, ಬಟ್ ಅದು ಫೆಡರೇಷನ್ಗೂ ಇರುತ್ತೆ, ನಾವು ನಮ್ಮ ಕಬಡ್ಡಿನ ಮೇಲೆ ಕರ್ಕೊಂಡು ಹೋಗ್ಬೇಕು ಅಂತ.
ಬೇರೆ. So luck was also in your side ಅಲ್ಲ ಅಲ್ಲಿ?
ಹಾ, ಕರೆಕ್ಟ್. ಕಾನ್ಫಿಡೆನ್ಸ್ ಅನ್ನ ನಮ್ಮಿಂದ ನಾವೇ ತಂದು ಕೊಡ್ಕೋಬೇಕು. ಇಂಡಿಯಾದಲ್ಲಿ ಕಬಡ್ಡಿ ಆಡೋದೇ ಬೇರೆ, ಇಂಟರ್ನ್ಯಾಷನಲ್ ಕಬಡ್ಡಿ ಆಡೋದೇ ಬೇರೆ. ಅವ್ರ ಜೊತೆ ನಾವು ನಮ್ಮ ಆಟ ಮಾಡಿದ್ರೆ ನಮಗೆ ಪಾಯಿಂಟ್ಸೇ ಸಿಗಲ್ಲ. ಅದೆಲ್ಲ ನಾವು ಆಡಿನೇ ಗೊತ್ತಾಗೋದು, ಯಾಕಂದ್ರೆ ಟೂರ್ನಮೆಂಟ್ ಆಗೋದು ಇಯರ್ಲಿ ಒನ್ಸ್ ಇಲ್ಲ ಟ್ವೈಸ್. ಅದು ಫಸ್ಟ್ ಟೈಮ್ ಆಗಿರೋದ್ರಿಂದ ಏಷ್ಯನ್ ಗೇಮ್ಸ್, ಅದಕ್ಕಿಂತ ಮೊದಲು ಆಡಿದೀವಿ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ, ಅವಾಗ ಅಷ್ಟೊಂದು ಸ್ಟ್ರಾಂಗ್ ಆಗಿರ್ಲಿಲ್ಲ ಅವರು. ನೈನಲ್ಲಿ ಏಯ್ಟ್ ಅಲ್ಲಿ ಮಧುರಲ್ಲಿ ಆಡಿದೀವಿ, ನೈನಲ್ಲಿ ಮತ್ತೆ ಇರಾನಲ್ಲಿ ಆಡಿದ್ವಿ, ಟೆನ್ ಅಲ್ಲಿ ಏಷ್ಯನ್ ಗೇಮ್ಸ್ ಬಂದಾಗ ಅವ್ರು ಇನ್ನೂ ಪ್ರಿಪೇರ್ ಆಗಿ ಬಂದಿರೋದು.
ಅದೊಂದು ನನ್ಗೆ ಇವಾಗಲೂ ಆ ಭಯನೇ ಇದೆ, ಒಂದ್ ವೇಳೆ ಅಲ್ಲಿ ನಾವು ಆಗ್ತಾ ಇರ್ಲಿಲ್ಲ ಅಂದ್ರೆ ಏನಾಗ್ತಾ ಇತ್ತು ಅಂತ. ಅದೊಂದು ಸ್ಪೆಷಲ್ ಮೆಮೊರೇಬಲ್ ಅಂದ್ರೆ ಆಗುತ್ತೆ.
ಸರಿ, ಈಗ ನಿಮ್ಮ ಅಸೋಸಿಯೇಷನ್ ಕಬಡ್ಡಿ ಜೊತೆ ಯಾವ ರೀತಿ ನಡೀತದೆ ಅಂತೇಳಿ ಸಂಕ್ಷಿಪ್ತವಾಗಿ ಹೇಳ್ಬೋದು?
ಫೆಡರೇಷನ್ ಅಲ್ಲೂ ತುಂಬಾ ಚೆನ್ನಾಗಿ ಸಪೋರ್ಟ್ ಇದೆ. ಎಲ್ಲ ನ್ಯಾಷನಲ್ಸ್ ಮಾಡ್ತಾ ಇದ್ದಾರೆ, ಸೆಲೆಕ್ಷನ್ ಕಮಿಟಿ ಮಾಡ್ತಾ ಇದ್ದಾರೆ. ನಾವು ಆಲ್ಮೋಸ್ಟ್ ಸೆಲೆಕ್ಷನ್ಗೆ ಹೋಗ್ತೀವಿ. ಯಾರು ಟ್ಯಾಲೆಂಟ್ ಇದ್ದಾರೆ ಅವರಿಗೆ ಪ್ರಯಾರಿಟಿ ಸಿಗ್ತಾ ಇದೆ. ಟೀಮ್ ಮಾಡಿ ನ್ಯಾಷನಲ್ಸ್ ಆಗ್ತಾ ಇದೆ, ಅಲ್ಲಿಂದ ಇಂಡಿಯನ್ ಟೀಮ್ ಸೆಲೆಕ್ಟ್ ಆಗ್ತಾ ಇದೆ.
ಹ್ಮ್ I think you are also doing commentary for pro league.
ಹಾ, ಮೆನ್ಸ್ ಪ್ರೋ ಕಬಡ್ಡಿಯಲ್ಲಿ ಕಮೆಂಟ್ರಿನೂ ಮಾಡ್ತೀನಿ ಮ್ಯಾಮ್.
ಖುಷಿ ಆಯಿತು ಮಮತಾ, ನಿಮ್ಮ ಸಾಧನೆಯ ಒಂದು ಈ ಝಲಕ್ ನಮ್ಮ ಕೇಳುಗರಿಗೆ ನೀವು ಕೊಟ್ಟಿದ್ರಿ, ನಿಜವಾಗಿ ಮೆಚ್ಚಬೇಕಾದ. Hats off to you.
Thank you,
ನಿಮ್ಮ sports ಜರ್ನಿ ನಮ್ಮ ಕೇಳುಗರಿಗೂ ಕೂಡ ಸ್ಫೂರ್ತಿಯಾಗಲಿ ಎನ್ನುವುದು ನಮ್ಮ ಆಶಯ. ಧನ್ಯವಾದಗಳು.
thank you ma'am.
जीतेंगे यारा मारेंगे बाजी, जीतेंगे यारा मारेंगे बाजी, और खेल कबड्डी।
ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು mamatha poojari ಜೊತೆಗಿನ ಮಾತುಕತೆಯನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.